AKASHVANI DHARWAD. ಇಂದಿನ ಕಾರ್ಯಕ್ರಮದಲ್ಲಿ ಕಾರಣ ಕಾರ್ಯ ರಹಸ್ಯದ ತತ್ವಾದರ್ಶಗಳು ಈ ಕುರಿತು ಬೆಳಗಾವಿಯ ತಾಂತ್ರಿಕ ಮಹಾವಿದ್ಯಾಲಯದ ಹಿರಿಯ ಉಪನ್ಯಾಸಕರಾದ ಚಂದ್ರಗೌಡ ಪಾಟೀಲ್ ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಶರಣಬಸವ ಚೋಳೀನ್.
ಜೈನ ಪರಂಪರೆ ಬಹಳ ಒಂದು ಪ್ರಾಚೀನವಾದಂತಹ ಪರಂಪರೆ. ಹಳೆಗನ್ನಡದಲ್ಲಿ ತುಂಬಾ ಹೆಸರುವಾಸಿಯಾದಂತಹ ಪಂಪನಿಂದ ಹಿಡ್ಕೊಂಡು ಕನ್ನಡ ಸಾಹಿತ್ಯಕ್ಕೆ ಒಂದು ಅತ್ಯುತ್ತಮವಾದ ಕೊಡುಗೆಯನ್ನು ನೀಡಿದಂಥವರು ಜೈನ ಕವಿಗಳು. ಕವಿಗಳವರು ಧಾರ್ಮಿಕವಾಗಿ ಒಂದು ಗ್ರಂಥವನ್ನು ಬರೆದ್ರೆ ಲೌಕಿಕವಾಗಿ ಮತ್ತೊಂದು ಗ್ರಂಥವನ್ನು ಬರೀತಿದ್ರು. ಅಂದ್ರೆ ಮುಖ್ಯವಾಗಿ ಧಾರ್ಮಿಕವಾಗಿ ಅಲ್ಲಿರುವಂತಹ ತತ್ವಗಳೇನಿದೆಲ್ಲ, ಜನಧರ್ಮದ ತತ್ವಗಳನ್ನು ಬಹಳ ಆಳವಾಗಿ ಅಧ್ಯಯನ ಮಾಡಿ ಸಮಾಜದೊಳಗ ಒಂದು ಅಹಿಂಸೆಯನ್ನು ಪ್ರತಿಪಾದನೆ ಮಾಡುವಂತಹದ್ದು, ನಮ್ಮ ಜೀವನ ಒಂದು ಜನಾಗಮನವಾಗುವಂತಹ ನಿಟ್ಟಿನೊಳಗ ಕಾರ್ಯನಿರ್ವಹಣೆ ಆಗ್ಬೇಕು ಅಂತ ಹೇಳಿ ಈ ಕವಿಗಳದೆಲ್ಲ ಒಂದು ಆಶಯ ಇತ್ತು. ಹೀಗಾಗಿ ಇವತ್ತು ಅಲ್ಲಿ ಸರ್ವಜ್ಞರು ಅಂತಂದ್ರೆ ಎಲ್ಲವನ್ನು ತಿಳಿದವರು, ಆಮೇಲೆ ಮುಖ್ಯವಾಗಿ ಸಾಧಕ ಗುರುಗಳು ಅಂತಾನೆ ಅವರನ್ನ ಹೇಳಲಾಗ್ತದೆ. ಮತ್ತು ಬಹಳ ಮುಖ್ಯವಾಗಿ ಒಂದು ಜ್ಞಾನದ ನಿರ್ಮಲತೆ ಕೂಡ ಬಹಳ ಅವಶ್ಯಕತವಾಗಿರುವಂತಹದ್ದು. ಮತ್ತೆ ಯಾವುದೇ ಒಂದು ಧರ್ಮ ಇರಲಿ, ಅದರಲ್ಲಿ ಸಾಕಷ್ಟು ಪ್ರೀತಿ ಇರಬೇಕು, ಮತ್ತೆ ವಿನೀತ ಭಾವ ಇರಬೇಕು, ಮತ್ತೆ ಯಾವಾಗ್ಲೂ ಕೂಡ ನಾವು ಅಧ್ಯಯನಶೀಲರಾಗಬೇಕು ಅನ್ನೋ ಒಂದು ತುಡಿತ ಇರಬೇಕು, ಮತ್ತೆ ನಮ್ಮ ಸ್ವಭಾವದೊಳಗ ಜ್ಞಾನ ಆಸ್ವಾದನೆ ಮಾಡುವಂತಹ ಶಕ್ತಿ ಇರಬೇಕು, ಮತ್ತೆ ಏಕಾಗ್ರತೆಯನ್ನು ನಾವು ಆಸ್ವಾದಿಸಬೇಕು. ಮುಖ್ಯವಾಗಿ ಯಾವುದೋ ಒಂದು ಅಧ್ಯಯನ ಮಾಡಿದಾಗ ಅದರ ಚಿಂತನೆ, ಪುನರ್ ಚಿಂತನೆ, ಪುನರ್ಮನನ ಇವೆಲ್ಲವುಗಳನ್ನು ನಾವು ಮಾಡ್ಲಿಕ್ಕೆ ಸಾಧ್ಯ ಆದ್ರೆ ಒಂದು ಸಮರ್ಥ ಸಿದ್ಧಿ ಆಗ್ಲಿಕ್ಕೆ ನಾವು ಅಣಿ ಆಗ್ತೀವಿ ಅಂತ ಹೇಳಿ ಅವೆಲ್ಲ ವಿಚಾರಗಳಿದೆ. ಒಟ್ಟಾರೆಯಾಗಿ ಜೈನ ಧರ್ಮದ ಪ್ರಮುಖವಾಗಿ ಇರುವಂತಹ ತತ್ವಗಳೇನಿದೆ ಅವುಗಳನ್ನೆಲ್ಲ ನಾವು ತಿಳ್ಕೊಂಡ ನಿಟ್ಟಿನೊಳಗ ಇವತ್ತ ನಮ್ಮ ಜೊತೆಗೆ ಒಬ್ಬ ಹಿರಿಯ ಉಪನ್ಯಾಸಕರಾಗಿರುವಂತಹ ಚಂದ್ರಗೌಡ ಪಾಟೀಲ್ ಅವರಿದ್ದಾರೆ. ಚಂದ್ರಗೌಡ ಪಾಟೀಲ್ ಅವರು ಬೆಳಗಾವಿಯ ತಾಂತ್ರಿಕ ಮಹಾವಿದ್ಯಾಲಯದೊಳಗ ಫೋರ್ಮನ್ ಆಗಿ, ಅಂದ್ರೆ ಮುಖ್ಯವಾಗಿ ಅಲ್ಲಿ ಉಪನ್ಯಾಸಕರಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಜೊತೆಗೇನೆ ಅವರ ಒಂದು ಪ್ರವೃತ್ತಿಯಾಗಿ ಒಂದು ಧಾರ್ಮಿಕ ವಿಚಾರಗಳನ್ನ, ಜೈನ ಧರ್ಮದ ವಿಚಾರಗಳನ್ನ ಹಂಚಿಕೊಳ್ಳಿಕ್ಕೆ ಬಹಳ ಇಷ್ಟಪಡ್ತಾರೆ. ಅಂದ್ರೆ ವಿಶೇಷವಾಗಿ ಜೈನ ಮುನಿಗಳ ತತ್ವಾದರ್ಶಗಳು ಹೇಗೆ ಒಂದು ಎಲ್ಲರಿಗೂ ಕೂಡ ಆದರ್ಶಪ್ರಾಯವಾಗಿ ನಮ್ಮ ಜೀವನ ಬದಲಿ ಮಾಡ್ಕೊಳ್ಳೋಕೆ ಸಹಕಾರಿ ಆಗ್ತವ ಅನ್ನೋ ನಿಟ್ಟಿನೊಳಗ ಇವತ್ತು ನಾವು ಚರ್ಚೆ ಮಾಡೋಣ ಅಂತ ಅವರು ಜನಾಗಮನದ ಕಾರಣ ಕಾರ್ಯ ರಹಸ್ಯ ಅನ್ನೋ ಪುಸ್ತಕವನ್ನು ಕೂಡ ಮರಾಠಿಯಿಂದ ಕನ್ನಡಕ್ಕೆ ಆಸ್ವಾದಿಸಿದ್ದಾರೆ. ಡಾಕ್ಟರ್ ಶ್ರೀಮತಿ ಉಜ್ವಲ ದಿನೇಶ್ ಚಂದ್ರ ಶಹ ಅವರು ಮೂಲ ಮರಾಠಿಯಲ್ಲಿ ಬರೆದಿರುವಂತಹ ಪುಸ್ತಕವನ್ನ ಜನಾಗಮನದ ಕಾರಣ ಕಾರ್ಯ ರಹಸ್ಯ ಅಂತ ಹೇಳಿ ಅವರು ಒಂದು ಕನ್ನಡದಲ್ಲಿ ಅದನ್ನ ಅನುವಾದ ಮಾಡಿದ್ದಾರೆ. ಆತ್ಮೀಯ ಕೇಳುಗರೆ, ನಿಮ್ಮೆಲ್ಲರ ಪರವಾಗಿ ಚಂದ್ರಗೌಡ ಪಾಟೀಲ್ ಅವ್ರನ್ನ ಸ್ವಾಗತ ಮಾಡ್ತಾ ಇದ್ವಿ. ಚಂದ್ರಗೌಡ ಪಾಟೀಲ್ ರೇ, ಸ್ವಾಗತ, ಸುಸ್ವಾಗತ.
ನಮಸ್ಕಾರ.
ಚಂದ್ರಗೌಡ್ರೆ, ಯಾವುದೇ ಒಂದು ವಿಚಾರವನ್ನು ತೆಗೆದುಕೊಂಡ್ರೆ ತತ್ವಾದರ್ಶಗಳಂತ ನಾವು ವಿಚಾರ ಮಾಡ್ತೀವಿ.
ಹೌದು ಹೌದು.
ಈಗ ತಾವು ಬರೆದಿರುವಂತಹ ಕಾರಣಕಾರ್ಯ ರಹಸ್ಯ ಒಳಗೆ ಯಾವ ತತ್ವ ಅಡಗಿದೆ ಮತ್ತೆ ಹೇಗೆ ತಾವು ಈ ಒಂದು ತತ್ವಗಳಿಗೆ ಮಾರು ಹೋಗಿದ್ದೀರಿ, ಅದನ್ನ ನಮ್ಮ ಕೇಳುಗರಿಗೆ ಹೇಳ್ಬೋದಾ?
ಮೂಲವಾಗಿ ನಮ್ಮ ಜನ್ಮ ಆಗಿದ್ದ ಜೈನ ಧರ್ಮದಲ್ಲಿ ನನ್ನ ಭಾಗ್ಯ ಸರ್. ಆ ನಂತರ ಚಿಕ್ಕಂದಿನಿದ್ದಾಗಿಂದ ನನ್ನ ತಂದೆ ಕೂಡ ಸ್ವಲ್ಪ ಸ್ವಲ್ಪ ನಮಗೆ ಅದರ ಬಗ್ಗೆ ಶಿಕ್ಷಣ ಕೊಡ್ತಾ ಬರ್ತಾ ಬರ್ತಾ ಬಂದ್ರು. ಆದ್ರೆ ಅವರು ಕಲ್ತ ಟೈಮಲ್ಲಿ ಜೈನ ಧರ್ಮದ ಬಗ್ಗೆ ಅಷ್ಟ ಜ್ಞಾನ ಇರಲಿಲ್ಲ. ಯಾಕಂದ್ರೆ ಹುಟ್ಟಿದ ಜೈನ ಧರ್ಮ ಇದ್ರೂ ಕೂಡ ಅವರು ನೌಕರಿ ಮಾಡ್ತಾ ಹೋದ್ರಲ್ಲ, ಅಲ್ಲಿ ಸಂಪರ್ಕದಲ್ಲಿ ಪೂರಾ ಎಲ್ಲಾ ಜಾತಿಯ ಕೂಡ ಸಂಪರ್ಕದಲ್ಲಿ ಬಂದ್ರು ಅವರು ಅಲ್ಲಿ. ಆದರೂ ಕೂಡ ಎರಡನ್ನೂ ಕೂಡಿ ಸಂಪರ್ಕದಿದ್ದುಕೊಂಡು ಎಲ್ಲರಲ್ಲೂ ಒಂದು ಹೊಂದಾಣಿಕೆ ಭಾವದಿಂದ ಅವರು ನಮಗೂ ಕೂಡ ಅದೇ ಶಿಕ್ಷಣವನ್ನು ಕೊಡ್ತಾ ಕೊಡ್ತಾ ಬಂದ್ಬಿಟ್ರು ಸರ್. ಅದರಲ್ಲಿ ನಮಗೆ ಹಿಂದೂ ಲಿಂಗಾಯತ ಧರ್ಮದಲ್ಲಿ ಬಂದ್ರು, ಆ ನಂತರ ಜೈನ ಧರ್ಮ ಎರಡೂ, ಮತ್ತು ಆಮೇಲೆ ಕೆಲವೊಂದಿಷ್ಟು ಎಲ್ಲ ಗ್ರಂಥಗಳನ್ನು ಸ್ವಲ್ಪ ಓದ್ತಿದ್ರು. ಅಂದ್ರೆ ನಾವು ಅಲ್ಲಿ ರಾಣೆಬೆನ್ನೂರು ತಾಲೂಕು ಕುಪ್ಪೇಲೂರಲ್ಲಿ ಸರ್, ಅಲ್ಲಿದ್ದಾಗ ಗ್ರಾಮ ಸೇವಕ ಅಂತ ನಮ್ಮ ಫಾದರ್ ಜಾಬ್ ಮಾಡ್ತಿದ್ರು. ಅಲ್ಲಿದ್ದಾಗ ಲಿಂಗಾಯತ ಒಬ್ಬ ಅಜ್ಜ ಬರ್ತಿದ್ರು ಸರ್. ಅವರು ಪ್ಲಸ್ ನಮ್ಮ ತಂದೆ, ನಾವಿನ್ನೂ ಚಿಕ್ಕವರಿದ್ದಾಗ ಅವರಿಬ್ಬರು ಕೂಡಿ ಸಂಭಾಷಣೆ ದಿವಸ ಬೆಳಗ್ಗೆ ಆಗ್ತಿತ್ತು. ಆ ಸಂಭಾಷಣೆ ಕೇಳಿ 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 ನಮಗೆ ಅದು ಸ್ವಲ್ಪ ಅದೇ ಆಗಿ ಆಮೇಲೆ ನಮಗೆ ಅದು ಓದುವ ಇಚ್ಛೆ ಅವತ್ತೇ ಚಲುವಾಯ್ತು ಸರ್. ನನಗೆ ಏನಾದ್ರೂ ಕೊಟ್ಟರೆ ಅದು ಓದೋದು ಫಸ್ಟ್, ಅದು ಓದಿ ಓದಿ ನಂತರ ಅದರಲ್ಲಿ ನಾವು ಮುಂದುವರೆದ್ವಿ ಸರ್.
ಈಗ ತಾವು ಹೇಳಿದ್ರೆ ಸಂಭಾಷಣೆ, ಯಾವ್ದಾದ್ರು ವಿಚಾರಗಳು ನಮ್ಮ ತಲೆಯಲ್ಲಿ ಹೋಗ್ಬೇಕಂದಾಗ ಒಂದು ಸಂಭಾಷಣೆ ಕೇಳಬೇಕು, ಅಥವಾ ಅಲ್ಲಿರುವಂತಹ ಒಂದು ಆದರ್ಶಗಳು ನಮಗೆ ಗೊತ್ತಾಗ್ತವೆ.
ಹೌದು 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 ಹೌದು
ಈಗ ಜೈನ ಮುನಿಗಳು ಮತ್ತೆ ಹಿಂದೆ ಜೈನ ಪರಂಪರೆಯ ಕವಿಗಳು, ಆದಿಪುರಾಣ ಬರೆದಂತಹ ಆದಿಕವಿ ಪಂಪ ಅವ್ರು ನೋಡಿದ್ರೆ ಅಂದ್ರೆ ಸಾಕಷ್ಟು ನಮ್ಮ ಕವಿಗಳಲ್ಲಿ ಬಹಳ ಅಗ್ರಗಣ್ಯರಾಗಿ ಸಾಕಷ್ಟು ಜನ ಸಿಗ್ತಾರೆ ನಮಗೆ.
ಹ್ಮ್ ಹೌದು ಹೌದು
ಅಂದ್ರೆ ಈ ಒಂದು ಮುನಿಗಳ ಒಂದು ತತ್ವ ಏನು, ಅಲ್ಲಿ ಎರಡು ಪ್ರಕಾರ ಬರ್ತದೆ, ಶ್ವೇತಾಂಬರ ಮತ್ತು ದಿಗಂಬರ ಅಂತೇಳಿ.
ದಿಗಂಬರ್ ದಿಗಂಬರ್
ಯಾವ ತತ್ವವನ್ನ ಅವರು ಹೇಳಲಿಕ್ಕೆ ಇಷ್ಟಪಡ್ತಾರೆ?
ಮೂಲವಾಗಿ ಅವರು ಪ್ರಸ್ತಾಪಡಿಸುವುದು ಅಹಿಂಸೆಯನ್ನೇ ಮಾತ್ರ ಸರ್, ಅಹಿಂಸೆಯನ್ನೇ. ಅದರಲ್ಲಿ ಈ ದಿಗಂಬರತ್ವ ಮತ್ತು ಶ್ವೇತಾಂಬರತ್ವ ಅನ್ನೋದು ತದನಂತರ ಆಗಿದ್ದು, ಅದರ ಮೂಲವಾಗಿರೋದು ದಿಗಂಬರತ್ವ ಒಂದೇ ಮೂಲವಾಗಿ. ಆಗ ಈ ಉತ್ತರ ಭಾರತದಲ್ಲಿ ಈ ಹನ್ನೆರಡು ವರ್ಷ ಕ್ಷಾಮ ಆಯ್ತು ಅಂತೇಳಿ ಏನು ಆ ಟೈಮಲ್ಲಿ ಬಂತು, ಬಿಂಬಸಾರ ಚಕ್ರವರ್ತಿ ಇದ್ದ ಟೈಮಲ್ಲಿ. ಆ ಟೈಮ್ಗೆ ಉತ್ತರ ಭಾರತವನ್ನು ತೊಲಗಿ ದಕ್ಷಿಣ ಭಾರತಕ್ಕೆ ಬಂದಾಗ ದಕ್ಷಿಣ ಭಾರತ ಶ್ರವಣಬೆಳಗೊಳದಲ್ಲಿ ಬಂದು ನೆಲೆಸಿದ್ರು. ಆ ಟೈಮಲ್ಲಿ ದಿಗಂಬರ ತತ್ವವನ್ನು ಪ್ರಚಾರ ಪ್ರಸಾರ ಮಾಡ್ತಾ ಇದ್ರು. ಆ ಟೈಮಲ್ಲಿ ಅದನ್ನೇ ಜನಸೇನಾಚಾರ್ಯರು ಅವರೆಲ್ಲ ಬರಿತಾ ಹೋದ್ರು ಸರ್, ಅದನ್ನ ಜೈನ ತತ್ವದ ಬಗ್ಗೆ ಸರ್. ಆ ಟೈಮಲ್ಲಿ ಪಂಪ ಕವಿನೂ ಬಂದ್ರು, ರನ್ನ ಕವಿನೂ ಬಂದ್ರು. ಅಲ್ಲಿ ಜನಸೇನ ಜನಸೇನಾಚಾರ್ಯ ಕಡೆದ ರನ್ನ ಕವಿನೂ ಕೂಡ ಅಲ್ಲಿ ಅವರ ಶಿಷ್ಯರಾಗಿ ಮುಧೋಳದಿಂದ ನಡ್ಕೊಂಡು ಹೋಗಿ ಅಲ್ಲಿ ಅಭ್ಯಾಸ ಮಾಡಿ ಆನಂತರ ಅವರು ಕೂಡ ಒಬ್ಬ ಕವಿಗಳಾಗಿ ಬಂದ್ರು ಸರ್ ಹೊರಗಡೆಗೆ. ಈ ತರ ಆಗಿದ್ದು ಆ ಪಂಪನ ಆದಿಪುರಾಣವನ್ನು ಓದಿಕೊಂಡು ಅದನ್ನೇ ಎಲ್ಲ ಶಿಲ್ಪಿಗಳಿಗೆ ಉಪದೇಶ ಕೊಟ್ಟು ಅಲ್ಲಿಂದ ನಮಗೆ ಮಾಡಿದ್ರೆ ಈ ಶಿಲ್ಪಿ ಅದನ್ನ ತಿಳ್ಕೊಂಡ ನಂತರ ಬಾಹುಬಲಿ ಮೂರ್ತಿಯನ್ನ ಕೆತ್ತನೆ ಮಾಡಿದ್ರು. ಹನ್ನೆರಡು ವರ್ಷಗಳಲ್ಲಿ ಅದು ಕೆತ್ತನೆ ಮಾಡಿದ್ರು. ಅದರ ಪ್ರತಿರೂಪ ಅಂದ್ರೆ ದಿಗಂಬರ ಮುನಿಗಳ ಯಾವ ರೀತಿ ಜೀವನ ಚರಿತ್ರೆ ಇರುತ್ತೋ ಆ ಜೀವನ ಚರಿತ್ರೆಯನ್ನೇ ಪ್ರತಿರೂಪವಾಗಿ ಆ ಶಿಲ್ಪಿಯನ್ನ ಪ್ರತಿಷ್ಠಾಪನೆ ಮಾಡಿದ್ದು ಸರ್ ಚಾವುಂಡರಾಯ.
ಈಗ ತಾವು ಈಗ ಪುಸ್ತಕವನ್ನು ಬರೆದಿರಿ, ಕಾರಣ ಕಾರ್ಯ ರಹಸ್ಯ ಅದನ್ನು ಅನುವಾದ ಪುಸ್ತಕ ಬರೆದಿರಿ.
ಹ್ಮ್ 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 ಹ್ಮ್
ಡಾಕ್ಟರ್ ಶ್ರೀಮತಿ ಉಜ್ವಲ ದಿನೇಶ್ ಚಂದ್ರ ಸಿಂಹ ಅವರು ಬರೆದದ್ದು.
ಹೌದು.
ಬಹಳ ಆಸಕ್ತಿಕಾರಕ ವಿಚಾರಗಳನ್ನ ತಾವು ಪ್ರಸ್ತಾಪ ಮಾಡ್ತೀರಿ.
ಹ್ಮ್
ಈ ಸರ್ವಜ್ಞರ ಸ್ಮರಣೆ ಆಗಿರ್ಬೋದು, ಸರ್ವಜ್ಞರ ಸಿದ್ಧಿ ಆಗಿರ್ಬೋದು, ಸರ್ವಜ್ಞರ ಸಂಬಂಧದ ಭ್ರಾಂತಿ ಅಂತೆ. ಅಂದ್ರೆ ಮುಖ್ಯವಾಗಿ ತಮ್ಮ ಒಂದು ಪ್ರಕಾರ ಯಾರನ್ನ ಸರ್ವಜ್ಞ ಅಂತೀರಿ, ಮತ್ತೆ ಈ ಒಂದು ಸರ್ವಜ್ಞರ ಒಂದು ಸ್ಮರಣೆ ಮಾಡೋದು, ಅವರ ಸಿದ್ಧಿಯನ್ನ ನಾವು ತಿಳ್ಕೊಳ್ಳೋದು, ಮತ್ತೆ ಸರ್ವಜ್ಞರ ಸಂಬಂಧದ ಭ್ರಾಂತಿ ಅಂತ ಹೇಳ್ತೀವಲ್ಲ, ಇದು ನಮಗೊಂದು ಜ್ಞಾನೋದಯ ಆಗ್ಬೇಕು ಅಂತಂದ್ರೆ ಹೇಗೆ ಈ ಒಂದು ವಿಚಾರಗಳನ್ನ ನಾವು ತಿಳ್ಕೊಂಡಿರ್ಬೇಕು ಅಂತ ತಾವು ಹೇಳ್ತೀರಿ ಚಂದ್ರಗೌಡ ಪಾಟೀಲ್ ರೇ?
ಸರ್ ಹೌದು. ಸರ್ವ ಜ್ಞ ಜ್ಞ ಅಂದ್ರೆ ತಿಳುವಳಿಕೆ, ಜ್ಞಾನ, ಎಲ್ಲವನ್ನು ತಿಳ್ಕೊಂಡು ಯಾರಿದ್ದಾರೆ ಅಂದ್ರೆ ಭೂತ, ವರ್ತಮಾನ, ಭವಿಷ್ಯ ಪ್ರತಿಯೊಂದು ಪರ್ಯಾಯಗಳನ್ನ ಯಾರು ಒಂದೇ ಕಾಲದಲ್ಲಿ ತಿಳ್ಕೊತಿದಾರೋ ಅವ್ರಿಗೆ ಸರ್ವಜ್ಞ ಅಂತ ಹೇಳ್ತೇವೆ ಸರ್. ಈಗ ಸಾಮಾನ್ಯವಾಗಿ ಸರ್ವಜ್ಞ ಅಂತ ಕಟ್ಟ ತಕ್ಷಣ ನಮಗೆ ಸರ್ವಜ್ಞ ಕವಿ ನೆನಪಿಗೆ ಬರೋದು ಸಾಮಾನ್ಯ ಸರ್ ಎಲ್ಲರಿಗೂ, ಪ್ರತಿಯೊಬ್ಬರಿಗೂ.
ಹ್ಮ್ ಹ್ಮ್
ಆದ್ರೆ ನಮ್ಮಲ್ಲಿ ಸರ್ವಜ್ಞ ಅಂದ ತಕ್ಷಣ ಈ ಎಲ್ಲಾ ಮೂರೂ ಕಾಲಗಳ ಜ್ಞಾನವನ್ನ ಪ್ರತಿಯನ್ನು ತಿಳ್ಕೊಂಡವರು ಅವ್ರಿಗೆ ಸರ್ವಜ್ಞ ಅಂತ ಹೇಳಿ ಹೇಳಲಿಕ್ಕೆ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಸರ್ವಜ್ಞರನ್ನೇ ನಾವು ಭಗವಂತರ ಅನ್ಬೋದು, ಆ ಪರಿಪೂರ್ಣ ಜ್ಞಾನಕ್ಕೇನೆ ನಾವು ಶಿವನು ಅನ್ಬೋದು, ಬ್ರಹ್ಮ ಅನ್ಬೋದು, ಏನು ಅನ್ಬೋದು, ಹೆಸರನ್ನು ಬೇಕಾದ್ದನ್ನು ಅನ್ಬೋದು. ಆದ್ರೆ ಮೂಲವಾಗಿ ಸರ್ವಜ್ಞ ಅಂದ್ರೆ ಭಗವಂತರೇ ಸರ್. ಅವ್ರಿಗೇನು ಸರ್ವಜ್ಞ. ಯಾರು ಸರ್ವಜ್ಞ ಇರ್ತಾರೆ ಅವರೇ ಹಿತೋಪದೇಶಗಳಾಗ್ತದೆ. ಸರ್ವಜೀವಿಗಳಿಗೆ ಹಿತದ ಉಪದೇಶವನ್ನು ಕೊಡುವಂತವರೇ ಸರ್ವಜ್ಞ.
ಈ ಸರ್ವಜ್ಞನ ಸಿದ್ಧಿ ಬಗ್ಗೆ ನಾವು ವಿಚಾರ ಮಾಡಿದಾಗ ತಾವು ಯಾವ ಮಾತುಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀರಿ? ಅಂದ್ರೆ ಯಾವುದೋ ಒಂದು ಜ್ಞಾನವನ್ನು ನಾವು ಬಹಳ ಪ್ರಮುಖವಾಗಿ ತೆಗೆದುಕೊಂಡಾಗ ಜ್ಞಾನಕ್ಕಿಂತ ಬಹಳ ಮುಖ್ಯವಾಗಿರೋದು ನಮ್ಮೊಳಗೆ ಅತೀಂದ್ರಿಯವಾಗಿರುವಂತಹ ಒಂದು ಶಕ್ತಿ.
ಹ್ಮ್ ಹಾ
ಅಂದ್ರೆ ದೈಹಿಕವಾಗಿ ನಾವು ತಿಳ್ಕೊಳ್ಳೋಕ್ಕಿಂತ ಹೆಚ್ಚಾಗಿ ಅತೀಂದ್ರಿಯ ಶಕ್ತಿಯ ಬಗ್ಗೆ ನಾವು ಹೆಚ್ಚು ಅರಿವು ಮಾಡ್ಕೋಬೇಕಾಗ್ತದೆ.
ಹೌದು ಹೌದು
ಅವಾಗ ನಮಗೆ ಸಿದ್ಧಿ ಪ್ರಾಪ್ತ ಆಗ್ತದೆ ಅಂತ ಸರ್ವಜ್ಞ ಹೇಳ್ತಾರೆ.
ಹಾ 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 ಆತ್ಮನಿಗೆ ಇಂದ್ರಿಯ ಅನ್ನೋದೇ ಇಲ್ಲ.
ಆ ಬಗ್ಗೆ ಏನ್ ಹೇಳ್ತೀರಿ?
ಇಂದ್ರಿಯ ಇರೋದು ದೇಹಕ್ಕೆ ಮಾತ್ರ. ಆ ಇಂದ್ರಿಯದ ಹಿಂದ್ಗಡೆ ಇರುವಂತ ಆ ಜ್ಞಾನ ಶಕ್ತಿಯಿಂದ ನಾವೆಲ್ಲ ತಿಳ್ಕೊತೀವಿ ಸರ್ ಎಲ್ಲಾನು. ಅಂದ್ರೆ ಈಗ ನಾವು ಅನಾದಿ ಕಾಲದಿಂದ ವಿಚಾರ ಮಾಡಿದಾಗ ಏಕೇಂದ್ರಿಯದಿಂದ ಪಂಚೇಂದ್ರಿಯವಾಗಿ ನೋಡ್ತಾ ಬಂದಾಗ ಫಸ್ಟ್ ಏಕೇಂದ್ರಿಯಕ್ಕೆ ಒಂದೇ ಒಂದು ಇರುತ್ತೆ, ಅದೇ ಸ್ಪರ್ಶೇಂದ್ರಿಯ, ಚರ್ಮ ಅಷ್ಟೇ ಇರುತ್ತೆ.
ಹ್ಮ್ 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 ಹ್ಮ್
ಆ ಚರ್ಮದಿಂದ ಮಾತ್ರ ಆ ಜ್ಞಾನ ಆಗ್ತದೆ, ಅದು ಕಡಿಮೆ ಜ್ಞಾನ ಅಂತಾರೆ. ಅಕ್ಷರದ ಅನಂತ ಭಾಗ ಜ್ಞಾನ ಅಂತಿದ್ದಾರೆ ಅದಕ್ಕೆ.
ಹ್ಮ್ ಹ್ಮ್ ಹ್ಮ್
ಆನಂತರ ದ್ವಿಂದ್ರಿಯ, ಚೇಂದ್ರಿಯ, ಚತುರ್. ಈಗ ಪಂಚೇಂದ್ರಿಯಕ್ಕೆ ಬಂದಾಗ ಎರಡು ಭಾಗ ಆಗ್ತದೆ, ಒಂದು ಸಂಜ್ಞೆ, ಒಂದು ಅಸಂಜ್ಞೆ ಅಂತ.
ಹ್ಮ್
ಸಂಜ್ಞೆ ಅಂತ ಬಂದಾಗ ಮನುಷ್ಯನ ತೋತಿದ್ದಾರೆ, ಅಸಂಜ್ಞೆ ಅಂದಾಗ ಈ ಎಲ್ಲ ಪ್ರಾಣಿಗಳೆಲ್ಲ ಬರ್ತವೆ.
ಹ್ಮ್ ಹ್ಮ್
ಈಗ ಎತ್ತು, ಎಮ್ಮೆ ಯಾವುಗಳಿಗೆ ಕಿವಿ ಇರುತ್ತೋ ಅವೆಲ್ಲ ಪಂಚೇಂದ್ರಿಯಗಳು. ಅಲ್ಲಿ ಮನಸ್ಸು ಇರೋದು, ಮನಸ್ಸು ಇರದೇ ಇರೋದು, ಮನಸ್ಸು ಇದ್ದುಕೊಂಡಿರೋದು ಮನುಷ್ಯ ಒಬ್ಬನೇ. ಆದರೆ ಮನುಷ್ಯ ಏನ್ ಮಾಡಿದಾನೆ, ಇನ್ನು ನಂತರ ಭವ ಅಂದ್ರೆ ಅವನು ತನ್ನ ಪಂಚೇಂದ್ರಿಯಗಳ ಮೂಲಕ ತನ್ನ ಮೂಲ ಆತ್ಮನ ಕಡೆಗೆ ಹೋಗುವುದು ಬಿಟ್ಟುಕೊಟ್ಟು ಈಗ ಪರ ಪದಾರ್ಥಗಳಲ್ಲೇ ತನ್ನ ಜ್ಞಾನವನ್ನ ಲೀನ ಮಾಡಿ ಅಲ್ಲಿಂದ ಮತ್ತೆ ಅವನು ತನ್ನ ಪಂಚೇಂದ್ರಿಯ ಅವಸ್ಥೆಯನ್ನು ಕಳ್ಕೊಳ್ಳೋ ಪ್ರಯತ್ನ ಮಾಡ್ತಿದ್ದಾನೆ ಮತ್ತೆ ಕೆಳಗಡೆ ಹೋಗ್ಲಿಕ್ಕೆ. ಅದನ್ನು ಬಿಟ್ಟುಕೊಟ್ಟು ನಾವು ನಮ್ಮ ಪಂಚೇಂದ್ರಿಯಗಳನ್ನು ಹೊರತುಪಡಿಸಿ ನಮ್ಮ ಆತ್ಮನ ಜ್ಞಾನದಲ್ಲಿದ್ದಾಗ ಆ ಮನುಷ್ಯ ಭವಕ್ಕೆ ಬಂದಕ್ಕೂ ಒಂದು ಸಾರ್ಥಕತೆ ಅನ್ನೋದೊಂದು ಹುಟ್ಟುತ್ತದೆ ಅಂತ.
ಈಗ ನೋಡಿ, ಸರ್ವಜ್ಞನ ಸಂಬಂಧದಲ್ಲಿ ಭ್ರಾಂತಿಗಳು ಅಂತ ಆ ಒಂದು ವಿಷಯಕ್ಕೆ ಬಂದಾಗ ನಮಗೆ ಜ್ಞಾನ ಅನ್ನೋದು ಬಹಳ ಮುಖ್ಯ.
ಹ್ಮ್
ಅಂದ್ರೆ ಈಗ ನಮಗೆ ಒಂದು ಆ ಪರಿಜ್ಞಾನ ಇತ್ತು ಅಂತಂದಾಗ, ಜ್ಞಾನ ಪರಿಜ್ಞಾನ ಅಂತ ಹೇಳ್ತೀವಿ.
ಹ್ಮ್
ಅಂದ್ರೆ ನಾವು ಬೇರೆ ಏನು ಕೆಲಸ ಮಾಡ್ತಿರ್ತೀವಿ, ಆದ್ರೆ ಮನಸ್ಸು ಒಂದು ಆಂತರಿಕವಾಗಿ ಆಲೋಚನೆ ಮಗ್ನ ಆಗಿರ್ತದೆ, ಅದು ನಮ್ಮ ಜ್ಞಾನದ ಮೇಲೆ ಅವಲಂಬಿತ ಆಗಿರ್ತದೆ.
ಹ್ಮ್
ಉತ್ತಮವಾದ ಜ್ಞಾನ ನಮಗಿತ್ತಂದ್ರೆ ಒಂದು ಅತ್ಯುತ್ತಮವಾದ ನಿರ್ಣಯ ತೆಗೆದುಕೊಳ್ಳೋಕೆ ಸಾಧ್ಯ ಆಗ್ತದೆ.
ಹ್ಮ್
ಇಲ್ಲಾಂದ್ರೆ ಭ್ರಾಂತಿಯಿಂದ ಒಂದು ವ್ಯಸನದ ಕಡೆಗೆ ಅಥವಾ ಒಂದು ಅವಸಾನದ ಕಡೆಗೆ ಈ ದೇಹ ಚಲಿಸಲಿಕ್ಕೆ ಆರಂಭ.
ಹ್ಮ್ ಹಾ ಹಾ ಹಾ
ಅದಕ್ಕೆ ಆ ಒಂದು ಜ್ಞಾನವನ್ನು ಪಡೆಯುವಂತದ್ದೇನು ವಿಧಾನ ಇದೆಯಲ್ಲ, ಭ್ರಾಂತಿಯಿಂದ ನಾವು ಮುಕ್ತವಾಗುವಂತ ಸಮಯ ಏನಿದೆಯಲ್ಲ, ಅದು ಹೇಗೆ ಸರ್ವಜ್ಞರ ಒಂದು ಸಹವಾಸದೊಳಗೆ ನಾವು ಜ್ಞಾನವನ್ನು ಪಡೆಯಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳ್ತೀರಿ?
ಸರ್, ಜ್ಞಾನ ಅಂದ ತಕ್ಷಣ ಸರ್ವ ದ್ರವ್ಯ ಪರ್ಯಾಯೇಶು ಕೇವಲಸ್ಯ, ಇದೊಂದು ಸಂಸ್ಕೃತ ಶ್ಲೋಕ ಸರ್. ಇದರಲ್ಲಿ ಕೇವಲ ಜ್ಞಾನ, ಕೇವಲ ಜ್ಞಾನ ಅಂದ್ರೆ ಪರಮ ಉಚ್ಚ ಜ್ಞಾನ ಸರ್. ಅದು ಅದರ ಮುಂದೆ ಯಾವುದು ಜ್ಞಾನ, ಕೇವಲ ತನ್ನದೇ ಆದ ಜ್ಞಾನ ಅದು. ಅದ್ರ ಕೆಳಗಡೆ ಕೆಳಗಡೆ ಎಂಟು ಜ್ಞಾನಗಳು ಬರ್ತವೆ. ಎಂಟು ಜ್ಞಾನಗಳಲ್ಲಿ ಕೇವಲ ಜ್ಞಾನ ಅತಿ ಪರಮೋಚ್ಚ ಜ್ಞಾನ ಸರ್. ಆ ಜ್ಞಾನ ಪಡ್ಕೊಳ್ಳಿಕ್ಕೆ ನಾವು ಪ್ರಯತ್ನ ಪಡೋದು ಸರ್, ಅದಕ್ಕೆ ಸಾಧನೆ ಮಾಡೋದು. ಅದನ್ನು ಸಾಧನೆ ಮಾಡಬೇಕಾದ್ರೆ ಈ ಆತ್ಮನ ಮೂಲ ಗುಣಗಳು ಯಾವ ಯಾವುವು ಅದ್ರ ಬಗ್ಗೆ ನಾವು ವಿಚಾರ ಮಾಡಕ್ಕಾಗತ್ತೆ ಸರ್. ಆತ್ಮನ ಗುಣಗಳು ಯಾವುದು ತಿಳ್ಕೊಳ್ಳುವುದು ಮಾತ್ರ, ಬನ್ನಿ ತಿಳ್ಕೊಳ್ಳುವುದು, ಮತ್ತು ಅದರಲ್ಲಿ ಆ ಪರವಸ್ತುಗಳ ಗುಣಲಕ್ಷಣ ತಿಳ್ಕೊಳ್ಳೋದ್ರಲ್ಲಿ ಮಾತ್ರ ಇದೆ. ಅದರಲ್ಲಿ ಪರಿಣಾಮನ ಮಾಡುವ ಶಕ್ತಿ ಯಾವುದೇ ಜೀವಿಗೆ ಇಲ್ಲ, ಅದು ಪ್ರಾಮುಖ್ಯ ಸರ್.
ಹೌದು.
ಈಗ ಫಾರ್ ಎಕ್ಸಾಂಪಲ್ ತಗೊಂಡ್ರೆ ನಾವು ಒಂದು ಕಲ್ಲು, ಅದರ ಮೂಲ ಸ್ವಭಾವ ಕಠೋರತೆ ಇದೆ ಸರ್. ಆ ಕಠೋರತೆಯನ್ನ ನಾವು ತಿಳ್ಕೊಂಡು ಸರಿ, ಆ ಕಠೋರತೆಯನ್ನ ಪರಿಣಾಮನ ಮಾಡ್ಲಿಕ್ಕೆ ಯಾವುದೇ ಜೀವಿಯಿಂದ ಅಥವಾ ಆ ಜ್ಞಾನದಿಂದ ಸಾಧ್ಯ ಇಲ್ಲ. ಕಠೋರತೆ ಮೃತು ಮಾಡ್ಲಿಕ್ಕೆ ಆಗಲ್ಲ, ಅದ್ರ ಮೂಲ ಸ್ವಭಾವ. ಆ ತರ ನಮ್ಮ ಆತ್ಮನ ಸ್ವಭಾವ ತಿಳ್ಕೊಳ್ಳೋದಷ್ಟೇ ಇದೆ. ನಾವೇನ್ ತಿಳ್ಕೊಂಡಿದ್ವಿ, ಈ ದೇಹನೇ ನಾನು ತಿಳ್ಕೊಂಡು ನಾನು ಪರಬುದ್ಧಿಯಲ್ಲಿ ಆಗ್ತಿಲ್ಲ ಸರ್. ಈಗ ನನ್ನನ್ನು ಬಿಟ್ಟು ಪರದಲ್ಲಿ ಒಳಗೆ ಹೋಗ್ಬಿಟ್ವಿ. ಒಳಗಡೆ ಹೋದಾಗ ಅವಾಗ ನನ್ನ ಮೂಲತನವನ್ನ ಕಳ್ಕೊಂಡ್ಬಿಟ್ವಿ. ಅದಕ್ಕೆ ನಾವು ದುಃಖವನ್ನು ಅನುಭವಿಸ್ತಾ ಇದ್ದೇವೆ ಅಷ್ಟೇ. ನಾವೇನ್ ಮಾಡ್ತೇವೆ, ಮತ್ತೊಂದನ್ನ ಪರಿಣಾಮನ ಮಾಡಬಹುದು ಅನ್ನೋ ಅಹಂಭಾರಕ್ಕೆ ಬರ್ತೇವೆ ಸರ್. ಅಹಂ, ಈ ಅಹಂದಿಂದನೇ ನಾವು ನಮ್ಮ ಪಂಚೇಂದ್ರಿಯ ಪರ್ಯಾಯವನ್ನು ಕಳ್ಕೊತಾ ಇದ್ದೀವಿ.
ಮುಖ್ಯವಾಗಿ ತಾವು ಹೇಳೋದು ಅಂದ್ರೆ ಅಭಾವಗಳನ್ನ ನಾವು ಅನುಭವಿಸ್ತಾ ಇದ್ದೀವಿ. ಎಲ್ಲ ನಮ್ಗೆ ಗೊತ್ತಿದೆ, ಎಲ್ಲ ನಮ್ಮಲ್ಲಿ ಇದೆ ಅಂತ ನಾವು ಅನ್ಕೊಂಡಿದ್ದೆ, ಆದ್ರೆ ನಮಗೆ ಅಭಾವಗಳಿದೆ.
ಯಾಕಂದ್ರೆ ಸರ್, ಈಗ ಪೂರ್ವ ಪರ್ಯಾಯ ಈಗಿನ ಪರ್ಯಾಯದಲ್ಲ ಭಾವ ಇದೆ ಸರ್. ಈಗ ನಾವು ಬಾಲಕರಿದ್ದಾಗಿನ ಪರ್ಯಾಯ ಈಗಿಲ್ಲ, ಈಗಿನ ಪರ್ಯಾಯ ನಾಳೆ ಇನ್ನೊಂದು ಹತ್ತು ವರ್ಷ ಅಥವಾ ಇನ್ನೊಂದು ಒಂದು ಸೆಕೆಂಡ್ ಆದ ನಂತರ ಏನ್ ಪರ್ಯಾಯ, ಆ ಪರ್ಯಾಯ ನಮ್ಮಲ್ಲಿ ಇಲ್ಲ ಸರ್.
ಹ್ಮ್
ಅಭಾವನೆ ಇದರ ಹಿಂದಲ್ಲಿ ಏನು ಮಾಡೋಕ್ಕಾಗಲ್ಲ, ಮುಂದಲ್ಲಿ ಏನು ಮಾಡೋಕ್ಕಾಗಲ್ಲ. ಇದಕ್ಕೆ ಪೂರ್ವದಲ್ಲಿ ಅಭಾವ, ಪರ್ಯಾಯ. ಹೀಗೆ ಅಭಾವಗಳು ಉತ್ಪತ್ತಿ ಆದಾಗ ನಾವು ವರ್ತಮಾನ ಪರ್ಯಾಯದಲ್ಲಿ ಏನೋ ಪರಿಶುದ್ಧತೆಯನ್ನು ತಗೋಬೇಕು, ಅದರಲ್ಲೇ ತಗೋಬೇಕು ಸರ್. ಇದೇ ನಂದು, ಇದರಲ್ಲಿ ನಾವು ನನ್ನ ಜ್ಞಾನವನ್ನು ತಗೋಬೇಕು. ನನ್ನ ಜ್ಞಾನ ಏನಿದೆ ಅದ್ರಲ್ಲಿ ಯಾವ ರೀತಿ ನಾವು ಅದನ್ನ ಒಳಗೆ ಹೋಗಬೇಕು ನನ್ನ ಜ್ಞಾನದಲ್ಲಿ, ಅದನ್ನು ನಾವು ಹೆಚ್ಚಿಗೆ ಪ್ರಯತ್ನ ಪಡೋದು ಪ್ರಾಮುಖ್ಯತೆ ಇದೆ.
ಹ್ಮ್ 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 ಅರ್ಥ. ನಿಮಿತ್ತಂ ಇದಂ ಅಂತ ಅಂತಂದ್ರೆ ಈಗ ಯಾವುದೋ ಒಂದು ಕಾರಣಕ್ಕೋಸ್ಕರ ನಮ್ಗೆ ಕೆಲವೊಮ್ಮೆ ಸಿಟ್ಟು ಬರ್ತಾ ಅಂತ ಅಂತಿರ್ಬಹುದು, ಅಥವಾ ನಮಗೆ ಒಂದು ಯಾವುದೋ ಒಂದು ನಿರ್ಧಾರ ತೆಗೆದುಕೊಳ್ಳಕ್ಕೆ ಆಗುದಿಲ್ಲ ಅಂದ್ರೆ ತತ್ಕ್ಷಣವಾಗಿ ನಾವು ಪ್ರತಿಕ್ರಿಯೆಯನ್ನು ಕೊಟ್ಬಿಡ್ತೀವಿ, ಅದನ್ನ ವಿಚಾರ ಮಾಡೋದೇ ಇಲ್ಲ.
ಹ್ಮ್ ನಿಮಿತ್ತ ನಿಮಿತ್ತ ಹ್ಮ್ ಹೌದು
ಆ ಜ್ಞಾನದ ಜೊತೆಗೆ ನಮ್ಮ ಸಂಬಂಧ ಇರುವುದಿಲ್ಲ. ಹೀಗಾಗಿ ಆ ನಿಮಿತ್ತದಿಂದ ಆಗುವಂತ ತೊಂದರೆಗಳು ಏನಾಗುತ್ತಲ್ಲ, ಕೋಪ ಬರ್ತದೆ.
ಹಲವಾರು ಹೌದು.
ಈ ಒಂದು ನಿಮಿತ್ತವನ್ನು ನಾವು ಅರ್ಥ ಮಾಡಿಕೊಂಡು ಆ ಜ್ಞಾನದೊಡನೆ ಸಮ್ಮಿಳಿತ ಮಾಡಿದಾಗ ಹೇಗೆ ಬದಲಾವಣೆ ಆಗ್ತದೆ?
ನಿಮಿತ್ತ ಯಾವ್ದಾಗ್ತದೆ ಸರ್, ಅದು ಮೊದಲು ತಿಳ್ಕೊಬೇಕಾಗ್ತದೆ ಸರ್.
ಹ್ಮ್
ನಿಮಿತ್ತ ಅಂದ್ರೆ ಯಾವುದೇ ಒಂದು ಕಾರ ಉಪಾದಾನ ಕಾರಣದಿಂದ ಆಗ್ತಾ ಇದೆ ಸರ್. ನಿಮಿತ್ತ ಆ ಟೈಮಲ್ಲಿ ಪ್ರಸ್ತುತ ಇರುತ್ತೆ ಅಷ್ಟೇ.
ಹ್ಮ್
ಆದ್ರೆ ನಾವೇನ್ ತಿಳ್ಕೊತೀವಿ ಸರ್, ಆ ವಸ್ತು ಇರೋ ಕಾರಣದಿಂದಲೇ ನನಗೆ ಕೋಪ ಬಂದಿದೆ, ಅಥವಾ ಆ ವಸ್ತು ಎದುರು ಇರೋದ್ರಿಂದ ನನಗೆ ಹಸಿವೆ ಆಗಿದೆ, ಈ ತರದ ಭಾವಗಳು ನಮ್ಮಲ್ಲಿ ಉತ್ಪತ್ತಿ ಆಗ್ತವೆ.
ಹ್ಮ್
ಆದ್ರೆ ಸರ್, ಒಂದು ಸಣ್ಣ ಕೂಸುಗಳು ಒಳಗೆ ಆಡ್ತಾ ಇರ್ತಾರೆ, ಅವ್ರಿಗೆ ಊಟಕ್ಕೆ ಕರಿ ಕರೆದಾಗ ಸರ್ ಏನ್ ಮಾಡ್ತಾರೆ, ಅವ್ರು ಊಟಕ್ಕೆ ಒಲ್ಲೆ ಅಂತಾರೆ.
ಹ್ಮ್
ಹಸಿವೆ ಇದೆಲ್ಲ ಇದೆ, ಆದ್ರೆ ಲಕ್ಷ್ಯ ಎಲ್ಲಿದೆ?
ಹ್ಮ್
ಅಲ್ಲಿ ಹಸಿವೆ ಬಗ್ಗೆ ಲಕ್ಷ್ಯ ಇಲ್ಲ, ಆಟದಲ್ಲಿ ಲಕ್ಷ್ಯ ಇದೆ.
ಹಾ ಕರೆಕ್ಟ್.
ಅವ್ರದ್ದು ಉಪಾದಾನ ಹಸಿವೆದಲ್ಲಿ ಇಲ್ಲ, ಆಟದಲ್ಲಿದೆ.
ಹ್ಮ್
ಅಲ್ಲಿನ ಊಟ ಕೊಡಕ್ ಹೋದ್ರೆ ಊಟ ಅಲ್ಲಿ ನಿಮಿತ್ತ ಇರಬಹುದು, ಆದ್ರೆ ನಮಗೆ ನಿಮಿತ್ತ ಅದು, ಆ ಹುಡುಗನಿಗೆ ಅದು ನಿಮಿತ್ತ ಅನ್ಸಲ್ಲ.
ಹ್ಮ್ ಕರೆಕ್ಟ್.
ಹಾಗೆ ಒಂದು ಉದಾಹರಣೆಯನ್ನು ನೋಡಿದಾಗ ನಮ್ಮಲ್ಲಿ ಒಳಗಡೆ ಉತ್ಪತ್ತಿ ಆಗ್ಬೇಕಲ್ಲ ಸರ್, ಅದು ನಮ್ಮ ಉತ್ಪಾದನಾ ಕಾರಣ ಆದಾಗ ಮಾತ್ರ ಹೊರಗಡೆ ಒಂದು ವಸ್ತು ನಿಮಿತ್ತ ಆಗ್ತದೆ ಸರ್.
ಹಾ ಹಾ ಹಾ
ಈ ಫಾರ್ ಎಕ್ಸಾಂಪಲ್ ಹೇಳ್ತಾರೆ ನೋಡಿ, ಕಾಗೆ ಕೂಡ್ಲಿಕ್ಕೂ ಟೊಂಗೆ ಮುರಿಲಿಕ್ಕೂ ಸವ ಅಂತ.
ಹೌದು. ಹಾ
ಹಾ, ಆ ತರ ಸರ್. ಕಾಗೆಯ ತೂಕ ಆಗದಿಂದ ಎರಡು ಐವತ್ತು ಮುನ್ನೂರು ಗ್ರಾಮ್ ಬರ್ಬೋದು ಸರ್.
ಹ್ಮ್
ಆ ಟೊಂಗೆ ಮುರಿಲಿಕ್ಕೆ ಆ ಕಾಗೆ ತೂಕ ಆಗ್ತದನಾ?
ಹ್ಮ್ ಹ್ಮ್ ಹ್ಮ್
ಅದನ್ನ ವಿಚಾರ ಮಾಡ್ಬೇಕಲ್ಲ ಸರ್. ನಾವು ನಾವೇನ್ ತಿಳ್ಕೊಂತೇವೆ, ಏನ ಅವನು ಇದ್ದದಕ್ಕೆ ಆಯ್ತು ಈ ತರ ತಿಳ್ಕೊಂಡ್ಬಿಟ್ಟು ನಾವು ತಪ್ಪು ಗ್ರಹಣೆ ಮಾಡ್ಕೊಂತೇವೆ ಅಷ್ಟೇ ಸರ್.
ಹ್ಮ್
ಈಗ ಫಾರ್ ಎಕ್ಸಾಂಪಲ್ ನಮ್ಮ ವಿದ್ಯಾರ್ಥಿ ಜೀವನದಲ್ಲಿ ಬಂತು ಅಥವಾ ಗುರುಗಳು ಗುರು ಶಿಷ್ಯರ ಸಂಬಂಧದಲ್ಲಿ ಇದೇ ತರ ಬರುತ್ತೆ.
ಹ್ಮ್ ಹ್ಮ್
ಆ ಟೀಚರ್ ಇರೋದ್ರಿಂದ ಶಾಣೆ ಆದೆ ಅಂತ, ಆದ್ರೆ ನಿನ್ನಲ್ಲಿ ಉಪಾದಾನ ಇತ್ತಲ್ಲ ಅದನ್ನ ತಿಳ್ಕೊಳ್ಳೋದು. ಈ ಫಾರ್ ಎಕ್ಸಾಂಪಲ್ ವಿಶ್ವೇಶ್ವರಯ್ಯ ಅವರು ಎಂಟು ವರ್ಷ ಕೂಸಿದ್ದಾಗ ಅವರ ತಾಯಿ ವೆಂಕಟ ಸುಬ್ಬಮ್ಮ ಅವರು ಅವ್ರು ಹೇಳ್ತಾ ಇದ್ದಾರೆ, ಏನ್ ಹೇಳ್ತಾರೆ, ನಮ್ಮ ಊರಿಗೆ ಇಷ್ಟು ಕಷ್ಟ ಇದೆ, ನೀನು ಇದಕ್ಕೆ ನೀರು ತರಬೇಕು ಅವಾಗ ಹೇಳಿದ್ರು.
ಹ್ಮ್ ಹ್ಮ್
ಆ ಹೇಳಿದ ಆ ಕನಸನ್ನ ಆ ಎಂಟು ವರ್ಷದ ಬಾಲಕ ತಿಳ್ಕೊಂಡು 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 ಏನೋ ಮಾಡಬೇಕು ಮಾಡಬೇಕು ಒಳಗೆ ಉಪಾದಾನ ಉತ್ಪತ್ತಿ ಆಗ್ತಾ ಇದೆ ಇದೆ ಅದಕ್ಕೆ ಆಗ್ತಾ ಇದ್ದಾಗ ಮುಂದೆ ಅವನಿಗೆ ಉಳಿದಂತ ಇಂಜಿನಿಯರ್ ಕಾಲೇಜುಗಳು ಏನ್ ಕಲಿಯೋದಕ್ಕೆ ಆಸ್ಪದ, ಅವು ನಿಮಿತ್ತ ಕಾರಣ ಅದು.
ಹ್ಮ್ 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 ಹ್ಮ್
ಆದ್ರೆ ಮೂಲವಾಗಿ ಅವರಲ್ಲಿ ಉತ್ಪಾದನೆ ಇದೆಯಲ್ಲ, ನಾವು ಇಲ್ಲಿ ಡ್ಯಾಮ್ ಕಟ್ಟಬೇಕು ಅಥವಾ ನೀರು ತರಬೇಕು ಅನ್ನೋದೊಂದು ಅದು ಕಾರಣ ಸರ್. ಅಥವಾ ಸರ್ ಕಾರಣ ಅಲ್ಲ, ಅವನಲ್ಲಿ ಉತ್ಪಾದನೆ ಆಗುವಂತ ಒಂದು ಶಕ್ತಿ ಅದು ಉತ್ಪಾದನ, ಹೊರಗಡೆ ನಿಮಿತ್ತ, ಇದು ನಿಮಿತ್ತ ನಿಮಿತ್ತಿಕ ಸಂಬಂಧ ಸರ್.
ಹ್ಮ್ ಚಂದ್ರಗೌಡ ಪಾಟೀಲ್ ರೀ, ನಿಮಿತ್ತ ನೈಮಿತ್ತಿಕ ಸಂಬಂಧದ ಒಂದು ಲಾಭ ಏನು ಅಂತಂದ್ರೆ ನಮಗೆ ಉಪಾದಾನ ಏನು ಕಾರಣ ಅನ್ನೋದು ಗೊತ್ತಾಗ್ತದೆ.
ಹ್ಮ್ ಹ್ಮ್ ಹಾ
ಅಂದ್ರೆ ನಮ್ಮಲ್ಲಿರುವಂತಹ ಹಸಿವು, ಊಟದ ಹಸಿವಲ್ಲ, ಜ್ಞಾನದ ಹಸಿವು.
ಅದು ಬೇಕು ಸರ್.
ಹಸಿವಿನಿಂದ ನಾವು ಬಳಲಿದಾಗ ಅಲ್ಲಿ ನಮಗೆ ಉಪಾದಾನ ಸಿಗ್ತದೆ.
ಹ್ಮ್
ಮತ್ತು ಮುಖ್ಯವಾಗಿ ನಿಮಿತ್ತ ನೈಮಿತ್ಯದ ಸಂಬಂಧಗಳ ಬಗ್ಗೆ ನಾವು ದೀರ್ಘವಾಗಿ ಚರ್ಚೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ.
ಹೌದು.
ನಿಮಿತ್ತವನ್ನು ಅರ್ಥ ಮಾಡ್ಕೊಳ್ಳೋದು, ನೈಮಿತ್ಯದ ಅವಶ್ಯಕತೆಯನ್ನು ಮನಗಾಣುವಂಥದ್ದು ಮತ್ತು ಉಪಾದಾನ ಏನು ಅಂತ ಕಂಡುಹಿಡಿಯುವಂಥದ್ದು, ಇದು ಬಹಳ ವಿಸ್ತೃತವಾಗಿ ತಾವು ವಿಶ್ವೇಶ್ವರಯ್ಯನವರ ಉದಾಹರಣೆ ಕೊಟ್ಟರು, ತುಂಬಾ ಸರಿಯಾಗಿ ಉದಾಹರಣೆ ಕೊಟ್ರಿ.
ಹ್ಮ್ ಹೌದು. ಹ್ಮ್
ಅಂದ್ರೆ ಆಧ್ಯಾತ್ಮಿಕ ಒಂದು ಅನುಭವ ಇದ್ದಾಗ ಅದು ನಮ್ಗೆ ಗೊತ್ತಿಲ್ಲದೆ ಆಗುವಂತ ಅನುಭವಗಳನ್ನ ನಾವು ಈ ರೀತಿ ಒಂದು ಅರಿವಿನ ಮೂಲಕ ನಾವು ನೋಡ್ಕೊಳ್ಳಿಕ್ ಸಾಧ್ಯ ಆದ್ರೆ ಒಂದು ರೋಮಾಂಚನ ಆಗ್ತದೆ.
ಹೌದು.
ನಿಮಗೆ ಈ ಒಂದು ಪುಸ್ತಕ ಬರೆದಾಗ ಕಾರಣ ಕಾರ್ಯ ರಹಸ್ಯ ಬರೆದ್ರಲ್ಲ, ಹ್ಮ್ ಅವಾಗ ನಿಮಗೆ ಯಾವ ರೀತಿ ಒಂದು ಆತ್ಮಾನುಭೂತಿ ಆಯ್ತು?
ಹ್ಮ್ ಅದನ್ನು ಮೊತ್ತ ಮೊದಲು ಓದ್ತಾ ಓದ್ತಾ ಸ್ಟಾರ್ಟ್ ಮಾಡಿದೆ ಸರ್. ಮೊದಲು ಒಂದು ಪೂರ ಬುಕ್ ಓದಿದೆ ಸರ್, ನಾನು ಬುಕ್ ಓದಿದೆ. ಆ ನಂತರ ಅದೇ ಮಾಡ್ತು ಸರ್, ಪ್ರತಿಯೊಬ್ಬ ಜನರು ಏನ್ ಮಾಡ್ತಾರೆ, ಹಿಂದಿಯಲ್ಲಿ ಬರ್ತಿದ್ದೆ. ಅಲ್ಲಿ ಮೂಲ ಜೈನ ಸಾಹಿತ್ಯ ಇರೋದು ಕನ್ನಡದಲ್ಲೇನೆ.
ಹ್ಮ್ ಹ್ಮ್
ಅದನ್ನು ಉತ್ತರದ ತಗೊಂಡು ನಂತರ ಬರೋದ್ರು. ಅದಂತರ ನಾನು ನಾನೇನ್ ಮಾಡಿದೆ, ಈ ಜನಸಾಮಾನ್ಯರಿಗೂ ಕೂಡ ಅದು ಅರ್ಥ ಕನ್ನಡದಲ್ಲಿ ಬರಬೇಕು, ಅದೇ ಸರಳ ಭಾಷೆಯಲ್ಲಿ ಬರಬೇಕು ಅನ್ನೋ ಒಂದು ಉತ್ಕಟ ಇಚ್ಛೆ ಬಂತು ಸರ್. ಅದಕ್ಕೆ ನಾನು ಸರಳ ಕನ್ನಡದಲ್ಲಿ ಬರೀಬೇಕು ಅನ್ನೋ ಉತ್ಸಾಹದಿಂದ ಬರಿತಾ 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 ಹೋಗಿ ಅದಕ್ಕೆ ನನ್ನಲ್ಲೇ ಒಂದು ಸ್ಫೂರ್ತಿ ಉತ್ಪತ್ತಿಯಾಗಿ ಅದಕ್ಕೆ ಮೂಲ ಕಾರಣವಾಗಿ ನನ್ನ ಪತ್ನಿಯ ಅವರ ಸ್ಫೂರ್ತಿ ಕೂಡ ಇದಕ್ಕೊಂದು ಕಾರಣೀಭೂತ ಇರಬಹುದು. ಆನಂತರ ನನ್ನ ತಂದೆಯವರ ಪ್ರೋತ್ಸಾಹನ ಇರಬಹುದು ಸರ್.
ಈಗ ಷಟ್ಕಾರಕ ಶಕ್ತಿಗಳು ಅಂತ ಬರ್ತದೆ.
ಹಾ ಹಾ ಹೌದು.
ಈ ಆರು ಶಕ್ತಿಗಳು ಹೇಗೆ? ಯಾಕಂದ್ರೆ ಯಾವಾಗಲೂ ಕೂಡ ನಾವು ಶಕ್ತಿಯಿಂದಲೇ ನಾವಿವತ್ತ ನಾವು ಏನೇನಾದ್ರೂ ಮುಂದುವರ್ಸ್ಲಿಕ್ಕೆ ಸಾಧ್ಯ.
ಹ್ಮ್ ಹ್ಮ್ ಹಾ
ಯಾಕಂದ್ರೆ ಒಂದು ವಾಹನ ಓಡ್ಬೇಕು ಅಂದ್ರೆ ಅದಕ್ಕೆ ಪೆಟ್ರೋಲ್ ಬೇಕಾಗ್ತದೆ.
ಹೌದು.
ಹಾಗೆ ದೇಹದೊಳಗೆ ಸಂಚಯ ಆಗ್ಬೇಕು ಅಂದ್ರೆ ಒಂದು ಷಟ್ಕಾರಕ, ಈ ಶಕ್ತಿ ಸಂಚಯ ಆಗ್ಬೇಕಾಗ್ತದೆ.
ಹ್ಮ್
ಯಾವ್ಯಾವ ಶಕ್ತಿಗಳು ಇದ್ದಾಗ ಮಾತ್ರ ನಮಗೆ ಒಂದು ಅನುಭೂತಿ ಉಂಟಾಗ್ತದೆ, ಮತ್ತೆ ನಾವು ಸಶಕ್ತವಾಗಿ ಮುಂದುವರೆದು ಒಂದು ಸಾಧನೆ ಮಾಡ್ಲಿಕ್ಕೆ ಇಂಬಾಗ್ತದೆ.
ಹ್ಮ್
ಏನು ಹೇಳ್ತದೆ ಈ ಜನಧರ್ಮ ಇದ್ರೊಳಗೆ?
ಜನಧರ್ಮದಲ್ಲಿ ಬರೋದು ನಾವು ಆರನ್ನು ಮಾತ್ರ ತೆಗಿತಿತ್ತು ಸರ್. ಯಾಕಂದ್ರೆ ನಾವು ಪ್ರೈಮರಿ ಸ್ಕೂಲಲ್ಲಿ ಓದಿದ್ವಿ ಸರ್. ಈ ಪ್ರಥಮ ಓ, ದ್ವಿತೀಯ ಅನ್ನು, ತೃತೀಯ ಇಂದ ಚತುರ್ಥಿಗೆ ಹೀಗೆ ಕೆ ಕೆ ಲಾಸ್ಟಿಗೆ ಸಂಬೋಧನ ಎ ಇರ ಅಂತ.
ಹ್ಮ್
ಹೌದಾ ಸರ್? ಅದರಲ್ಲಿ ಏನ್ ಬರ್ತೇ ಒಂದು ಉದಾಹರಣೆ ಕೊಡ್ತಿದ್ದಾರೆ ನಮಗೆ. ರಾಮನು, ರಾಮನಿಂದ, ರಾಮನಿಗಾಗಿ, ರಾಮನೇ, ಹೀಗೆ ಓದ್ತಾ ಇದ್ವಿ ಸರ್ ವ್ಯಾಕರಣದಲ್ಲಿ.
ಹ್ಮ್ ಹ್ಮ್ ಹ್ಮ್
ಅದೇ ಇದರಲ್ಲಿ ನೀವು ಇಲ್ಲಿ ಆತ್ಮನು, ಆತ್ಮನಿಂದ, ಆತ್ಮನಿಗಾಗಿ, ಆತ್ಮನೇ ಮಾಡ್ಕೋಬೇಕು ಹೊರತು ಮತ್ತೊಂದು ಕಾರಣದಿಂದ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಇದು ಷಟ್ಕಾರಕ ಸರ್. ಅದು ಹೇಳ್ತಾರೆ ಕರ್ತ, ಕರ್ಮ, ಕರಣ, ಸಂಪ್ರದಾನ, ಅಪಾದಾನ, ಅಧಿಕರಣ, ಇವ ಈ ತರದಾಗಿ ನನ್ನಿಂದಲೇ ಆಗ್ತದೆ. ಆದ್ರೆ ನಾವು ಮತ್ತೊಬ್ಬರಿಗೆ ಆರೋಪ ಕೊಡ್ತೇವೆ, ನಮ್ಮಲ್ಲಿ ಆಗ್ತದೆ ಒಂದು ವ್ಯತ್ಯಾಸ ಸರ್.
ಅಂದ್ರೆ ಈಗ ನಮ್ಮ ಆತ್ಮವನ್ನು ನಾವು ನೋಡ್ಕೊಳ್ಳೋದನ್ನ, ನಮ್ಮ ಆತ್ಮ ಹೆಂಗೆ ಕಾರ್ಯನಿರ್ವಹಿಸಬೇಕು ಅನ್ನೋದನ್ನ ನಿರ್ಧರಿಸೋದನ್ನ ನಾವೇ ಮಾಡ್ಬೇಕು.
ಹಾ, ನಾವೇ ಮಾಡ್ಬೇಕು ಸರ್.
ಇನ್ನೊಬ್ಬರ ಮೇಲೆ ಅದನ್ನ ನಾವು ಹಾಕೋ ಹಾಗಿಲ್ಲ.
ಯಾಕೆ ಎಲ್ಲಾ ಕಾರಣಕ್ಕೂ ನಾವೇ.
ಖಂಡಿತ ನೋಡ್ರಿ, ಈಗ ಇನ್ನೊಂದು ಐದು ಸಮವಾಯಗಳು ಬರ್ತಂತ ಹೇಳಿದ್ರೆ, ಅಂದ್ರೆ ಸ್ವಭಾವ ಇರ್ಬೋದು, ನಿಮಿತ್ತ ಇರ್ಬೋದು, ಅಥವಾ ಕಾಲಲಬ್ಧಿ ಇರ್ಬೋದು, ಆಮೇಲೆ ಪುರುಷಾರ್ಥ ಇರ್ಬೋದು, ಭವಿತವ್ಯ ಇರ್ಬೋದು.
ಹೌದು. ಹಾ ಹಾ ಹಾ
ಇವೆಲ್ಲವುಗಳನ್ನ ನಾವು ಈ ಐದು ಸಮವಾಯುಗಳನ್ನ ನೋಡಿದಾಗ ಅವುಗಳನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೊಂಡು, ಅಂದ್ರೆ ಈ ಒಂದು ನಮ್ಮ ಸ್ವಭಾವ ಹೆಂಗಿರ್ಬೇಕು, ಯಾವ ನಿಮಿತ್ತ ಕಾರಣ ಇದೆ, ಮತ್ತೆ ಕಾಲಮಿತಿ ನಾವು ಎಷ್ಟು ಹಾಕೊಂಡಿದ್ದೇವೆ, ಯಾಕೆ ಮಾಡ್ಬೇಕು ಇದನ್ನ, ಆಮೇಲೆ ಈ ಭವ್ಯ ಭವಿತವ್ಯ ಅಂದ್ರೆ ಮುಂದೆ ಇದರಿಂದ ಆಗ್ಬೋದಾದ ಪರಿಣಾಮಗಳೇನು, ಇವನ್ನೆಲ್ಲ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಆದ್ರೆ, ಈ ಐದು ಸಮವಾಯುಗಳನ್ನ ನಾವು ಸರಿಯಾಗಿ ಸಮತೋಲನ ಮಾಡ್ಲಿಕ್ಕೆ ಸಾಧ್ಯ ಆದ್ರೆ ಒಂದು ಭವಿತವ್ಯದಲ್ಲಿ ಒಂದು ಅತ್ಯುತ್ತಮವಾದ ಭವಿಷ್ಯ ನಮಗೆ ಕಾದಿರ್ತದೆ.
ಹ್ಮ್ ಹೌದು, ಅದು ಮಾಡ್ಕೋಬೇಕು. ಹಾ ಹ್ಮ್ ಭವಿಷ್ಯ ಮುಂದೆ ಏನಾಗಿದೆ, ಭವಿಷ್ಯದಲ್ಲಿ ಏನಾಗಬಹುದು ಅಂತ. ಹೌದು
ಬಹಳ ಅರ್ಥಗರ್ಭಿತವಾಗಿದೆ ಒಂದು ಈ ಒಂದು ತತ್ವಾದರ್ಶ ಏನಿದೆಲ್ಲ, ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ ಈ ವಿಷಯದೊಳಗೆ?
ಸರ್. ಇಲ್ಲಿ ನಾವು ಪ್ರತಿಯೊಬ್ಬರಿಗೆ ನಿಮಿತ್ತ ನೈಮಿತ್ತಿಕ ಸಂಬಂಧ ಬಂತು ಸರ್. ಈ ತರ ಅಲ್ಲಿ ಒಂದು ಸಾಧಾರಣ ಉದಾಹರಣೆ ಕೊಡೋ ಕುಂಬಾರ ಸರ್. ಕುಂಬಾರ ಮಡಿಕೆ ಮಾಡ್ತಿದ್ದಾನೆ. ಅಲ್ಲಿ ನೋಡಿ ಸರ್ ಎಷ್ಟು ವ್ಯತ್ಯಾಸ ಆಗ್ತದೆ.
ಹ್ಮ್ ಹ್ಮ್
ಮಣ್ಣು ತಂದ, ಆ ಮಣ್ಣಿನಲ್ಲಿ ಜಿಗುಟುತನ ಇತ್ತು.
ಹ್ಮ್
ಅದಕ್ಕೆ ಅದು ಗಳಿಗೆ ಮಾಡುವುದು, ಏನೋ ವ್ಯತ್ಯಾಸ ಮಾಡುವುದು. ಆ ಟೈಮಲ್ಲಿ ಚಕ್ರ, ಬಡಿಗೆ, ಕುಂಬಾರ ನಿಮಿತ್ತ ಕಾರಣ ಆದ್ರು. ಆ ಮಣ್ಣಿನಲ್ಲೇನೆ ಆ ತಾಕತ್ತು ಅಥವಾ ಇದು ಇರ್ಲಿಲ್ಲ ಅಂದ್ರೆ ಆ ಮಡಿಕೆನೆಲ್ಲ ಯಾವ್ದು ಆಕೃತಿನೂ ತಯಾರಾಗ್ಲಿಲ್ಲ. ಹಾಗೆ ನಮ್ಮಲ್ಲಿ ಆಗ್ಬೇಕಲ್ಲ ಸರ್ ಆಕ್ಚುಲಿ ಅದು ಆ ಜ್ಞಾನ ನಮ್ಮಲ್ಲಿ ಇರ್ಬೇಕಲ್ಲ ಸರ್.
ಹ್ಮ್ ಹೌದು,
ಆ ಜ್ಞಾನ ಇಲ್ಲದೆ ಹೊರತು ಬೇರೆಯವ್ರು ಬೇಕಾದ್ ಹೇಳ್ಬೋದು ಸರ್ ನಮಗೆ, ಅದಾಗಲ್ಲ ಸರ್. ಅದು ಇಂಪಾರ್ಟೆಂಟ್ ಅಲ್ಲ. ಆ ಸಮವಾಯಗಳು ಬರ್ತವೆ, ನಿಮಿತ್ತ ನಿಯಮನ ಅವೆಲ್ಲ ಹೊರಗಡೆಯಿಂದ ಬರುತ್ತೆ, ನೈಸರ್ಗಿಕವಾದ ಕಾರಣಗಳು ಬರ್ತವೆ. ಅದ್ರ ಭವಿತವ್ಯ ಹೇಗೆ ನಿಂದ ಇದೇನು ಹಾಗೆ ನಿಮಿತ್ತ ಕೊಡ್ತದೆ, ಹಾಗೇನೆ ನಿಮಗೆ ಉಳಿದೆಲ್ಲ ಸಮವಾಯಗಳು ಬಂದು ಕೊಡ್ತವೆ. ಸಿಟ್ಟು ನಿನ್ನ ಉತ್ಪತ್ತಿ ಆಗ್ತದೆ ಅಂದ್ರೆ ಹೊರಗಡೆ ನಿಮಿತ್ತ ಆ ತರ ನಿಮಗೆ ಎದೆ ಕಂಡು ಬರುತ್ತೆ. ಆ ಸಿಟ್ಟು ಬಂದಾಗೂ ಕೂಡ ಇದು ನನ್ನ ಸ್ವಭಾವ ಅಲ್ಲ ಅಂತ ತಿಳ್ಕೊಂಡಾಗ ಆ ಸಿಟ್ಟು ಬರೋದಿಲ್ಲ.
ಎಂಥ ಮಾತು. ಹೌದು.
ಇದು ನನ್ನ ಸ್ವಭಾವ ಅಲ್ಲ, ನನ್ನ ಸ್ವಭಾವ ತಿಳ್ಕೊಳ್ಳೋದಷ್ಟೇ. ಅದು ಬಿಟ್ಟುಕೊಟ್ರೆ ನಾವು ನೀನ್ ಇರೋದಕ್ಕೆ ನಂಗೆ ಸಿಟ್ಟು ಬಂತು, ಇದು ತಪ್ಪು.
ಚಂದ್ರಗೌಡ ಪಾಟೀಲ್ ಅವರೇ, ಅರ್ಥಗರ್ಭಿತವಾದಂತಹ ಒಂದು ಈ ಪುಸ್ತಕ ಕಾರಣಕಾರ ರಹಸ್ಯ ನೋಡ್ತಾ ಇದ್ದಾಗ ನಮ್ಗೆ ಅನಿಸ್ತದೆ, ಅಂದ್ರೆ ಇಷ್ಟು ಸರಳವಾದ ಸೂತ್ರಗಳನ್ನ ನಾವು ಅನ್ವಯಿಸಿ ನಾವು ಜೀವನ ಮಾಡ್ಲಿಕ್ಕೆ ಸಾಧ್ಯ ಆದ್ರೆ ಇವೆಲ್ಲಗಳನ್ನ ಅರ್ಥ ಮಾಡ್ಕೋಬಹುದು. ಕಾರಣಕಾರ್ಯ ಸಂಬಂಧ ಶಕ್ತಿಗಳ ಬಗ್ಗೆ ನೀವು ಹೇಳ್ತಿರಲಿ, ಭಾವಶಕ್ತಿ, ಅಭಾವಶಕ್ತಿ, ಅವುಗಳ ಆರು ಶಕ್ತಿಗಳಿದೆ.
ಹ್ಮ್ ಹಾ ಹೌದು ಹೌದು,
ಅವುಗಳನ್ನೇ ನಾವು ವಿಚಾರ ಮಾಡ್ತಾ ಇದ್ದಾಗ ಅಭಾವವನ್ನು ಕೂಡ ಒಂದು ಶಕ್ತಿ ಅನ್ನೋದು ಬಹಳ ಮುಖ್ಯ.
ಶಕ್ತಿನೇ ಇದೆ ನಮ್ಮಲ್ಲಿ, ಅಭಾವ ಇದೆ ಸರ್,
ಹಾ, ಹಾಗೆ ನೋಡ್ರಿ, ಈಗ ಹಸಿವಿದ್ದಾಗ ನಮಗ ಒಂದು ಶಕ್ತಿ ಸಂಚಯ ಆಗ್ತದೆ.
ಇರ್ತದೆ ಸರ್
ಹಸಿವಿದ್ದವನಿಗೆ ಅಂದ್ರೆ ಹಸಿವಿನ ಮಹತ್ವ ಗೊತ್ತು, ಆಮೇಲೆ ಬುದ್ಧಿ ಚುರುಕಾಗಿರ್ತದೆ. ಅಂದ್ರೆ ಅಲ್ಲಿ ಅಭಾವ ಇಲ್ಲ, ಇಲ್ಲಿ ಅಭಾವ ಇದ್ದಾಗ ಅಲ್ಲಿ ಭಾವ ಇದೆ. ಈ ತರ ಕೆಲವೊಂದಿಷ್ಟು ಇವುಗಳನ್ನು ವಿಚಾರ ಮಾಡಿದಾಗ ಈ ಕಾರಣಕಾರ್ಯ ಸಂಬಂಧ ಶಕ್ತಿಗಳ ಕುರಿತಂತೆ ಒಂದು ತತ್ವಾದರ್ಶ ಏನಿದೆ ಅಲ್ಲ, ಈ ಒಂದು ಕಾರಣಕಾರ್ಯ ರಹಸ್ಯದೊಳಗ ಬರ್ತದಲ್ಲ, ಯಾವ ಆದರ್ಶಗಳು ನಾವು ಅದನ್ನ ಅರ್ಥ ಮಾಡ್ಕೊಳ್ಳೋದು ಬಹಳ ಮುಖ್ಯ.
ಭಾವ ಇರುತ್ತೆ,
ಭಾವ ಮತ್ತು ಅಭಾವ ಇವುಗಳ ಒಂದು ಶಕ್ತಿಯನ್ನು ನಾವು ಈ ಆರು ಸಂಚಯಗಳಾಗಿ ನಾವು ನೋಡ್ತೀವಲ್ಲ, ಇದನ್ನ ಹೆಂಗ ಅರ್ಥ ಮಾಡ್ಕೋಬೇಕಂತ ಹೇಳ್ತೀರಿ ಚಂದ್ರಗೌಡ ಪಾಟೀಲ್?
ಅಭಾವಗಳನ್ನು ಫಸ್ಟ್ ನಮ್ಮಲ್ಲಿ ಜ್ಞಾನವನ್ನ ಆರಾಧನೆ ಮಾಡ್ಬೇಕು ಸರ್. ಫಸ್ಟ್ ನಾವು ಸಮ್ಯಕ್ ಜ್ಞಾನವನ್ನು ನಾವು ಆರಾಧನೆ ಮಾಡಿದಾಗ ಇದೆಲ್ಲ ತನ್ನಿಂತಾನೇ ಬರುತ್ತೆ. ಸಮ್ಯಕ್ ಜ್ಞಾನ ನಮ್ಮಲ್ಲಿ ಇರ್ತಾರೆ. ಮೊದಲು ನಮ್ಮಲ್ಲಿರೋದು ಎರಡು ಜ್ಞಾನಗಳು. ಫಸ್ಟ್ ಈ ಈ ಭಾವದಲ್ಲಿರೋದು ಎರಡು ಜ್ಞಾನಗಳು, ಎರಡು ಜ್ಞಾನಗಳು ಬರ್ತವೆ ಸರ್.
ಹ್ಮ್
ಒಂದು ಮನಪರ್ಯಾಯ ಜ್ಞಾನ ಬರುತ್ತೆ, ಮನಪರ್ಯಾಯ ಆನಂತರ ಬರುತ್ತೆ, ಎಂಡಿಗೆ ಬರುತ್ತೆ. ಯಾಕೆ ಯಾವ ಪೂರ್ತಿ ಸಮ್ಯಕ್ ಜ್ಞಾನ ಪ್ರಕಟ ಮಾಡಿಕೊಂಡು ಆ ಭಾವಲಿಂಗ ಸಂತರಾಗಿರ್ತಾರೋ ಅವರಿಗೆ ಮನಪರ್ಯಾಯ ಜ್ಞಾನ ಬರಬಹುದು. ಆದ್ರೆ ನಮ್ಮಲ್ಲಿ ಮತಿ ಶ್ರುತ ಜ್ಞಾನ ಎರಡೇ ಇರ್ತಾರೆ ಸರ್. ಮತಿ ಮತ್ತು ಶ್ರುತ ಎರಡೇ, ಅದು ಕು ಆಗಿರ್ಬೋದು ಅಥವಾ ಸು ಆಗಿರ್ಬೋದು, ಎರಡು ತರ. ಆನಂತರ ಮತಿ ಶ್ರುತ ಜ್ಞಾನ ಅಂತ ಕ್ಷಯ ಜ್ಞಾನ. ಕ್ಷಯ ಆಗ್ಬೇಕು. ಯಾಕೆ ಕ್ಷಯ ಆಗ್ಬೇಕಂದ್ರೆ ಈ ಆತ್ಮನನ್ನು ಹೊರತುಪಡಿಸಿ ಹೊರಗಡೆ ನೀಲ ಆದಂತ ಜ್ಞಾನ ಹೊರಗಡೆ ಬಿಟ್ಟು ಬಿಟ್ಟು ನನ್ನ ಅಡಿಗೆ ಬಂದಾಗ, ನನ್ನ ಒಳಗೆ ನಾವು ಹೋದಾಗ ಆ ಜ್ಞಾನ ನಮಗೆ ಮುಂದೆ ಕೇವಲ ಜ್ಞಾನ ಪ್ರಕಟ ಆಗ್ತಾ ಹೋಗುತ್ತೆ, ಅದು ಬೇಸಾಗ್ತದೆ. ಅದು ಆಗ್ಬೇಕು ಸರ್ ನಮ್ಮಲ್ಲಿ. ಅದು ಆಗ್ತಾ ಇಲ್ಲ ನಮ್ಮಲ್ಲಿ. ಯಾಕಂದ್ರೆ ನಮ್ಗೆ ಅನಾದಿ ಕಾಲದಿಂದ ನಾವು ಪರವಸ್ತುವಿನಲ್ಲೇ ಲೀನಾಗಿಬಿಟ್ಟಿದ್ದೇವೆ. ಎಷ್ಟೆಷ್ಟು ಭಾವಗಳನ್ನು ಎಷ್ಟೆಷ್ಟು ಪರ್ಯಾಯದ ಕಳೆದು ಬಂದ್ವಿ ನಾವು. ಎಂಬತ್ನಾಲ್ಕು ಲಕ್ಷ ಯೋನಿಗಳಂತಾರೆ, ಅದರಲ್ಲೇ ಬಂದಿದ್ದೇವೆ. ಆದ್ರೆ ಸದ್ಯದ ಭಾವದಲ್ಲಿ ಇದ್ದೇವೆ, ಇದ್ರೂ ಕೂಡ ಅದಿಲ್ಲ. ಯಾಕಂದ್ರೆ ಹಿಂದಿನ ಭಾವದಲ್ಲಿ ಏನಿದ್ಯೋ ನಮ್ಗೆ ಗೊತ್ತಿಲ್ಲ, ಈ ಮುಂದೆ ಯಾವ ಭಾವಕ್ಕೆ ಹೋಗ್ತೇವೋ ಗೊತ್ತಿಲ್ಲ.
ಆದ್ರೆ ಈ ಭವನ ನಂದು ಅಂತ ತಿಳ್ಕೊಂಡ್ಬಿಟ್ಟೇವೆ, ಇದೇ ಭವ ನಾನೇ ಯಜ್ಜ, ಇದೆಲ್ಲ ಅಲ್ಲ ಸರ್. ಇದನ್ನೇ ನಾವು ಅನ್ನ ಪ್ರಸ್ತುತಪಡಿಸಬೇಕು ಅಂತ ಅಷ್ಟೇ. ಇದನ್ನೇ ಜೈನ ಧರ್ಮ ವ್ಯಕ್ತಪಡಿಸ್ತಾ ಇದೆ. ಅದಕ್ಕೆ ನೀ ಹಿಂದಿನ ಭವದಲ್ಲಿ ಇದ್ದಿ, ಈ ಭವದಲ್ಲಿ ಮುಂದೆ ಆತ್ಮನಿಗೆಂದು ಸಾವೇ ಇಲ್ಲ. ಅದು ನಾವೇನ್ ತಿಳ್ಕೊಂತೇವೆ, ಈ ಭವ ಮುಗಿತು ಅಂದ್ರೆ ಇದನ್ನ ಸತ್ಯ. ಈ ಭವ ಆಯ್ತು ನೋಡಿ, ಈ ಸಪ್ತ ಭಯಗಳು, ಈ ಭಯಗಳಿಂದನೇ ಅವ ಸತ್ತು ಹೋಗ್ತದಾನೆ. ಆಕ್ಚುಲಿ ಆತ್ಮನಿಗೆ ಸಾವಿಲ್ಲ. ಅದೇ ಹೇಳ್ತಾರೆ ನೋಡಿ, ಒಳಗಡೆ ಶಿವ ಇದ್ದಾನಂತೆ ನೀವು ಇದ್ದೀರಾ, ಆ ಶಿವ ಹೋದರೆ ಇದು ಶವನೇ.
ಎಂತ ಮಾತು! ಹೌದು,
ಶಿವ ಮತ್ತು ಶವ ಎರಡು ಕೂಡ ಇದೆ. ಶಿವ ಹೋದ್ರೆ ಶವನೇ ಇದು, ಇದಕ್ಕೆ ಯಾರು ವ್ಯಾಲ್ಯೂ ಕೊಡಲ್ಲ, ಹೋಗಿ ಸುಟ್ಟು ಬರ್ತಾ ಅಥವಾ ಹೋಗಿ ಬರ್ತಾರೆ. ಆ ಜ್ಞಾನ ಶಕ್ತಿಗೆ ಶಿವ ಅಂತ ಹೇಳ್ತಾರೆ. ಅದು
ಆದ್ರೆ ಚಂದ್ರಗೌಡ ಪಾಟೀಲ್ ರೀ, ಈ ಒಂದು ಜೀವನ ವ್ಯವಸ್ಥೆ ಒಳಗ ಒಂದು ಕ್ರಮಬದ್ಧವಾದ ಪರ್ಯಾಯ ಬೇಕಾಗ್ತದೆ.
ಹ್ಮ್ ಹ್ಮ್ ಪರ್ಯಾಯ ಬೇಕು ಸರ್.
ಅದರ ಸ್ವರೂಪವನ್ನ, ಅದರ ಸತ್ಯತೆಯನ್ನ ಮತ್ತು ಅದರ ಶಕ್ತಿಯನ್ನ, ಅದರ ಸಿದ್ಧಿಯನ್ನ ನಾವು ತಿಳ್ಕೊಳ್ಳೋದು ಬಹಳ ಅವಶ್ಯಕ.
ಹಾ ಹೌದು,
ಅಂದ್ರೆ ಕ್ರಮಬದ್ಧವಾದ ಜೀವನ ಮಟ್ಟ ಅಂತ ಹೇಳ್ತೀವಲ್ಲ, ಅದ್ರೊಳಗ ಒಂದು ಅನುಭವ ಇದೆ.
ಅದು ಬೇಕು ಸರ್. ಹ್ಮ್
ಅನುಭವಿಕರಾಗಿ ನಾವು ವಿಚಾರ ಮಾಡಿದಾಗ ನೀವು ಹೇಳಿದ್ರು ನೋಡ್ರಿ, ಶಿವ ಇಲ್ಲದಿದ್ರೆ ಶಿವ ಅಂತೇಳಿ. ಶಿವ ಇದ್ರೆ ಅದು ಕ್ರಮಬದ್ಧ, ಕ್ರಮಬದ್ಧ ಪರ್ಯಾಯ ಇದೆ ಇಲ್ಲಿ.
ಹೌದು
ಹೀಗಾಗಿ ಅದರ ಸ್ವರೂಪವನ್ನು ನಾವು ಅರ್ಥ ಮಾಡ್ಕೊಳ್ಬೇಕು, ಅದರ ಸತ್ಯವನ್ನು ನಾವು ತಿಳ್ಕೊಳ್ಬೇಕು, ಅಂತಾಗ ಮಾತ್ರ ಸಿದ್ಧಿ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ.
ಹಾ ಹೌದು ಹೌದು
ಏನು ಈ ಕ್ರಮಬದ್ಧ ಪರ್ಯಾಯವನ್ನ ತಾವು ಹೇಗೆ ವಿವರಿಸ್ತೀರಿ ಅಂದ್ರೆ ಎಲ್ಲರ ಜೀವನಕ್ಕೂ ಕೂಡ ಇದು ಅನ್ವಯ ಆಗ್ತದೆ.
ಹೌದು ಸರ್,
ಅದನ್ನ ಬಹಳ ಮುಖ್ಯವಾಗಿ ಜನಮುನಿಗಳು ನಂಬಿದವರು, ಅದನ್ನ ಆಚರಣೆಗೆ ತರಲಿಕ್ಕೆ ಪ್ರಯತ್ನ ಮಾಡಿದಂತವರು, ಅದರ ಅನುಭವವನ್ನು ತಿಳ್ಕೊಂಡು ಅದರ ಉಪದೇಶ ಮಾಡಲಿಕ್ಕೆ ಇಷ್ಟಪಟ್ಟಂತವರು. ಅಹಿಂಸೋ ಪರಮೋ ಧರ್ಮ ಅಂತ ಹೇಳ್ತೀವಿ.
ಹೌದು ಸರ್.
ಆ ನಿಟ್ಟಿನೊಳಗೆ ವಿಚಾರ ಮಾಡಿದಾಗ ಈ ಒಂದು ಕ್ರಮಬದ್ಧ ಪರ್ಯಾಯದ ಈ ಸ್ವರೂಪ, ಸತ್ಯ ಮತ್ತು ಶಕ್ತಿ ಇವುಗಳ ಒಂದು ಪ್ರಾಮುಖ್ಯತೆಯನ್ನ ಒಂದೆರಡು ಮಾತುಗಳನ್ನ ಹೇಳ್ಬೋದಾ ಚಂದ್ರಗೌಡ ಪಾಟೀಲ್ ರೀ?
ಸರ್, ಯಾವುದೇ ದ್ರವ್ಯ ಇರಲಿ ಅದರ ಯಾವ ಪರ್ಯಾಯ ಆಗ್ತದೆ ನೋಡಿ ಸರ್, ಅಂದ್ರೆ ಬದಲಾವಣೆ.
ಹ್ಮ್
ಈಗ ಹಳದಿ ಇತ್ತು ಲಿಂಬೆಹಣ್ಣು, ಕಪ್ಪಾತು, ಮುಂದೆ ಕಪ್ಪಾಗ್ತದೆ, ಅಂತ ಕೊಳತು ಹೋಗ್ತದೆ. ಇದು ಪರ್ಯಾಯಗಳು. ಈ ಪರ್ಯಾಯ ಯಾವ ಕ್ಷೇತ್ರದಲ್ಲಿ, ಯಾವ ಕಾಲದಲ್ಲಿ, ಯಾವ ನಿಮಿತ್ತದಿಂದ, ಯಾವ ಉಪಸ್ಥಿತಿಯಿಂದ ಆಗ್ತದೆ ಅನ್ನೋ ಅದು ನೈಸರ್ಗಿಕವಾಗ್ತದೆ. ಆದರೆ ಅಲ್ಲಿ ಹೇಗೆ ಆಗ್ತದೆ, ಯಾವ ದ್ರವ್ಯದ ಅದೇ ಪರ್ಯಾಯ ಅದೇ ಕ್ಷೇತ್ರದಲ್ಲಿ ಆಗ್ತದೆ, ಅದು ನಿಮಿತ್ತ ಅದೇ ಪುರುಷಾರ್ಥ ಅದೇ ಪೂರ್ವಕ ಆಗ್ತದೆ. ಹೇಗೆ ಆಗ್ತದೆ? ಅದೇ ಆಗೋದಿಲ್ಲ, ಪ್ರಕಾರದಿಂದ ಆಗೋದಿಲ್ಲ. ಆದ್ರೆ ಏನ್ ಆಗಬೇಕೋ ಅದು ಆಗ್ತದೆ. ಅದು ನಾವು ತಿಳ್ಕೊಂಡೇವೆ ನನ್ನಿಂದ ಆಯ್ತು, ಅದು ತಪ್ಪು.
ನೋಡ್ರಿ,
ಇದೇ ವ್ಯವಸ್ಥೆ ವ್ಯವಸ್ಥೆಗೆ ನಾವು ಕ್ರಮಬದ್ಧ ಪರ್ಯಾಯ, ಯಾವ ಏನ್ ಆಗಬೇಕೋ ಅದು ಆಗ್ತಾ ಇರುತ್ತೆ, ಅದು ನನ್ನದು ಅನ್ನೋ ತಪ್ಪು. ಇದು ಹೇಳ್ತಾ ಇದೆ. ಅದನ್ನೇ ಪರಿಭಾಷೆಯಲ್ಲಿ ಹೇಳ್ತಾರೆ ಸರ್. ಅದನ್ನೇ ದ್ರವ್ಯ ಕ್ಷೇತ್ರ ಕಾಲ ಭಾವ ನಿಮಿತ್ತ ಅಂತ. ದ್ರವ್ಯ ಇಲ್ಲೇ ಇದೆ, ಯಾವ ಕ್ಷೇತ್ರದಲ್ಲಿ ಇದೆಯಾ, ಯಾವ ಕಾಲದಲ್ಲಿ ನಿನ್ನ ಭಾವ ಬದಲಾವಣೆ, ಆನಂತರ ಭಾವ ಬದಲಾವಣೆ ಯಾವ ನಿಮಿತ್ತ, ನಿಮಿತ್ತ ಇದ್ದಾಗ ನಿನ್ನ ಭಾವ ಆಗಲಿಲ್ಲ, ಆ ಭಾವ ಏನು ಬದಲಾವಣೆ ಆಗಿದ್ದಕ್ಕೆ ಆ ನಿಮಿತ್ತ ಇತ್ತು. ಇವು ಐದು ಸಮವಾಯಗಳು. ಇದು ಪುರುಷಾರ್ಥ. ಪುರುಷಾರ್ಥ ನಿನ್ನಲ್ಲಿ ನೀ ಮಾಡ್ಕೋಬೇಕು. ಈ ಪುರುಷಾರ್ಥ ದ್ರವ್ಯ ಇದೆ, ಮನುಷ್ಯ ಭಾವ ಇದೆ, ಯಾವ ಭಾವ ಈ ಕ್ಷೇತ್ರದಲ್ಲಿದೆ, ಯಾವ ಈ ಕಲಿಕಾಲದಲ್ಲಿ ಈ ಕ್ಷೇತ್ರದಲ್ಲಿದೆ, ಯಾವ ಕಲಿಕಾಲದಲ್ಲಿದೆ, ಆನಂತರ ಯಾವ ಭಾವದಲ್ಲಿ ಇದೆ ಸಿದ್ಧೆ ನೀನು.
ಹ್ಮ್
ಈ ಭಾವ ಇದೆ, ಈ ಮನುಷ್ಯ ನಾನು ಅನ್ನೋ ಭಾವದಲ್ಲಿ ಇದೆ. ಅದು ನಾ ಆತ್ಮ ಅಥವಾ ನಾನು ಶಿವ, ನಾನು ಮೂಲ, ನನ್ನ ಒಳಗೆ ಶಿವ ಇದ್ದಾನೆ ಅನ್ನೋ ಭಾವ ನಮ್ಮಲ್ಲಿಲ್ಲ. ಆದ್ರೆ ನನ್ನಲ್ಲಿ ಏನಿದೆ, ನಾ ಮನುಷ್ಯ, ಇದು ನನ್ನದು ಅನ್ನೋ ಭಾವ ಇದೆ ನಮ್ಮಲ್ಲಿ.
ಹ್ಮ್
ಆದ್ರೆ ನಾನು ಶಿವ, ನಾನು ಶಿವ ಹಾಗೇ ಆಗುತ್ತೇನೆ, ನಾನು ಒಬ್ಬ ಶಿವನ ಪ್ರತಿರೂಪ ಅನ್ನೋ ಭಾವ ನಮ್ಮಲ್ಲಿ ಇಲ್ಲ. ಅದು ಇಂಪಾರ್ಟೆಂಟ್. ಆ ಭಾವ ನಮ್ಮಲ್ಲಿ ಇಲ್ಲ. ಆ ಭಾವ ನಮ್ಮಲ್ಲಿ ಬರಲಿ ಅನ್ನೋ ಕಾರಣ ಸಲುವಾಗಿನೇ ಈ ಕ್ರಮಬದ್ಧ ಪರ್ಯಾಯವನ್ನ ಜೈನ ಮುನಿಗಳು ಪ್ರಸ್ತುತಪಡಿಸ್ತಾರೆ.
ಬಹಳ ಅರ್ಥಗರ್ಭಿತವಾದ ಒಳಗೆ ಹೋದಷ್ಟು ನಮಗೆ ಒಂಥರ ಆನಂದ ಆಗ್ತದ.
ಹಾ ಹಾ
ಯಾಕಂದ್ರೆ ನಾವು ಹೇಳಿದ್ರಲ್ಲ, ನಾಲ್ಕು ಅಭಾವಗಳನ್ನು ಚರ್ಚೆ ಮಾಡ್ತಾ ನಿಮಿತ್ತ ನೈಮಿತ್ತಿಕ ಸಂಬಂಧಗಳನ್ನ, ಆಮೇಲೆ ಉಪಾದಾನ ಕಾರಣ, ಐದು ಸಮವಾಯ, ಮತ್ತೆ ಕಾರಣ ಕಾರ್ಯ ಸಂಬಂಧದ ಶಕ್ತಿಗಳು ಏನಿದೆಲ್ಲ ಭಾವಾಭಾವಗಳ ಮೂಲಕ ಬರ್ತದಲ್ಲ, ಕ್ರಮಬದ್ಧ ಪರ್ಯಾಯ, ಅದು ಹೇಗೆ ಒಂದು ಸ್ವರೂಪ ಆಗಿ ನಾವು ಅರ್ಥ ಮಾಡ್ಕೊಳ್ಬೇಕು, ಶಾಶ್ವತ ಸತ್ಯವಾದ ಆಗಿದೆ ಮತ್ತು ಅದರ ಮೂಲಕ ನಾವು ಸಿದ್ಧಿ ಮಾಡಿಕೊಂಡು ಆತ್ಮಾನುಭೂತಿಯನ್ನು ಪಡಿಬೇಕು.
ಹ್ಮ್ ಹ್ಮ್
ಇದೆಲ್ಲ ವಿಸ್ತಾರಕವಾಗಿ ತುಂಬಾ ಚೆನ್ನಾಗಿ ಡಾಕ್ಟರ್ ಶ್ರೀಮತಿ ಉಜ್ವಲ ದಿನೇಶ್ ಚಂದ್ರ ಶಾ ಅವರು ಬಹಳ ಅತ್ಯುತ್ತಮವಾಗಿ ಪುಸ್ತಕವನ್ನು ಬರೆದಾರೆ.
ಆತ್ಮಾನುಭೂತಿ ಇಂಪಾರ್ಟೆಂಟ್
ಅದರ ಕಾರಣ ಕಾರ್ಯ ರಹಸ್ಯವಾಗಿ ತಾವು ಅದನ್ನ ಕನ್ನಡಕ್ಕೆ ತೆಗೆದುಕೊಂಡು ಬಂದಿರಿ. ನೀವು ಈ ಒಂದು ಭಾವ ಭಾವಗಳ ಒಂದು ಸತ್ಯಾಸತ್ಯತೆಯನ್ನು ತುಂಬಾ ಅತ್ಯುತ್ತಮವಾಗಿ ಪುಸ್ತಕದಲ್ಲಿ ಸೆರೆಹಿಡಿಯಲಿಕ್ಕೆ ಸಾಧ್ಯ ಆಗಿದೆ. ಜೈನ ಧರ್ಮದ ತತ್ವಾದರ್ಶಗಳೇನಿದೆಲ್ಲ ಅವುಗಳು ಒಟ್ಟು ಮೂರು ಸತ್ವ ಈ ಪುಸ್ತಕದಲ್ಲಿ ತರಲಿಕ್ಕೆ ತಾವು ಪ್ರಯತ್ನ ಮಾಡಿದಿರಿ.
ಮಾಡಿದ್ದೇನೆ ಸರ್.
ಚಂದ್ರಗೌಡ ಪಾಟೀಲ್ರೆ, ಹೇಗೆ ಈ ತರ ಒಂದು ಕಾರ್ಯ ಮಾಡಬೇಕು ಅಂತಿದ್ದಾಗ, ಒಂದು ಜ್ಞಾನವನ್ನು ನಾವು ಇನ್ನೊಬ್ಬರಿಗೆ ಹೇಳಬೇಕು ಅಂತಿದ್ದಾಗ ಅದು ತಮ್ಮ ಬದುಕನ್ನು ಬದಲಿ ಮಾಡಿತು.
ಹಾಂ, ಆಟೋಮೆಟಿಕ್ ಸರ್.
ತಮ್ಮ ನೋಡಿದ್ರೆ ಒಂದು ಒಂಥರ ಸಂತೋಷ ಕಾಣುತ್ತೆ. ತಾವು ನೋಡಿದ್ರೆ ಒಂದು ತಾಂತ್ರಿಕ ಇಲಾಖೆಯೊಳಗೆ ಒಬ್ಬ ಉಪನ್ಯಾಸಕರು ಅಂದ್ರೆ ಇನ್ಸ್ಟ್ರಕ್ಟರ್ ಅಂತ ಇದ್ದವಂತವ್ರು, ಆದ್ರೆ ಇವುಗಳೆಲ್ಲ ಸಮಯ ಮಾಡ್ಕೊಂಡು ಇದೆಲ್ಲ ಮಾಡಿದ್ರಲ್ಲ, ತಮ್ಮಲ್ಲೇ ಉದ್ಭವ ಆಗಿರುವಂತಹ ಶಕ್ತಿ ಹೇಗೆ ಸಂಚಯ ಆಗಿದೆ ಮತ್ತು ಅದು ಹೇಗೆ ತಮ್ಮ ಒಂದು ಸ್ವಾನುಭವ, ಇದ್ರ ಬಗ್ಗೆ ಒಂದೆರಡು ಮಾತು.
ಅಂದರೆ ಇದಕ್ಕೆ ಮೂಲ ಕಾರಣ, ನಾನು ಹೈಸ್ಕೂಲ್ ಇದ್ದಾಗ ನಾ ಕನ್ನಡದ ಬಗ್ಗೆ ಹೆಚ್ಚಿಗೆ ನನಗೆ ಆಸಕ್ತಿ. ಬೇರೆ ಭಾಷೆಯಲ್ಲಿದ್ದರೂ ಕನ್ನಡದಲ್ಲಿ ನಾನು ಆಸಕ್ತಿ ಜಾಸ್ತಿ ಸರ್. ನನಗೆ ಕನ್ನಡದಲ್ಲಿ ಓದಬೇಕು, ಕನ್ನಡದಲ್ಲಿ ಬರೀಬೇಕು ಅಂದ್ರೆ ನನಗೆ ಈ ಬಸವರೆಡ್ಡಿ ಅಂತ ಸರ್ ಅವ್ರು ನನಗೆ ಹೆಚ್ಚಿಗೆ ಪ್ರೋತ್ಸಾಹ ಕೊಟ್ಟರು ಕನ್ನಡದಲ್ಲಿ. ಆನಂತರ ಮುಂದೆ ಬಂದೆ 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 ಹಾಗೆ ಕನ್ನಡದಲ್ಲಿ ನಾವು ಓದಬೇಕು, ಹೆಚ್ಚಿಗೆ ಅದನ್ನು ಪ್ರಸ್ತುತಪಡಿಸಬೇಕು. ಆದ್ರೆ ಜೈನ ಸಾಹಿತ್ಯಕಾರರೆಲ್ಲರೂ ಹಿಂದಿಯಲ್ಲೇ ಹೇಳಿದ ಒಂದು ಅನುಭವ ಇದೆ. ಆದ್ರೆ ಕನ್ನಡದಲ್ಲಿ ಯಾರು ಹೇಳಬೇಕು? ಇದಾರೆ, ಇಲ್ಲ ಅಂತ ಹೇಳಲ್ಲ. ಕನ್ನಡದಲ್ಲಿ ಎಷ್ಟೋ ಜನ ಇದ್ದಾರೆ, ಇಲ್ಲ ಅಂತ ಹೇಳಲ್ಲ. ಆದ್ರೆ ಇವತ್ತಿನ ಗ್ರಾಮೀಣ ಭಾಷೆಯಲ್ಲಿ ಈಗ ರಾಂತಿಕ ಭಾಷೆಗಳನ್ನು ಹೇಳಿದ್ರೆ ಅರ್ಥ ಆಗ್ತಾ ಇರಲ್ಲ.
ಈಗ ನೋಡ್ರಿ, ನಾವೇ ಅದನ್ನ ಚರ್ಚೆ ಮಾಡಿದ್ದಕ್ಕೆ ಒಂದ್ ಸ್ವಲ್ಪ ನಮಗೂ ಕೂಡ ಬೆಳಕು ಹರಿತು, ಹೌದಿಲ್ರಿ? ಅದ್ರ ಮಾತಾಡ್ತಾ ಹೋದಂಗೆಲ್ಲ ಅದು ಒಂದು ಅರ್ಥ ಆಗ್ತದೆ, ಅದರೊಂದು ಆನಂದಾನುಭೂತಿ ನಮ್ಗೆ ಆಗ್ತದೆ ಅಲ್ಲ?
ಹಾ ಹಾ ಹೌದು ಹಾ
ಅದು ನಿಮಗೆ ಬರಿತಾ ಹೋದಾಗ ಇನ್ನೂ ಜಾಸ್ತಿ ಅದನ್ನ ನಮ್ಮ ಹತ್ರ ಹೇಳ್ಕೊಳ್ಳಿ.
ಬರಿತಾ ಇದ್ದಾಗ ಎಷ್ಟೋ ಏನೋ ಒಂದು ಜಗತ್ತಿನಲ್ಲಿ ಇದೇನೋ ಆ ತರ ಅನುಭವ ಆಗ್ತೈತೆ ಸರ್ ನನಗೆ. ಈ ಜಗತ್ತಿನ ನಾನಿಲ್ಲ, ನಾನು ಆ ಜಗತ್ತಿನಲ್ಲಿ ಅದೇ ನಾನು ಒಂದು ಅಂತರಿಕ್ಷದಲ್ಲಿದ್ದು ಅದನ್ನ ನಾನು ಮಾಡ್ತಾ ಇದ್ದೇನೇನೋ ಅನ್ನೋ ಅನುಭವ ನನಗಿತ್ತು ಸರ್.
ಧಾರ್ಮಿಕವಾದ ವಿಚಾರಗಳು ಯಾವ ಇರಲಿ, ಒಂದು ತತ್ವಾದರ್ಶಗಳಂತ ಇರ್ತದೆ. ವಿಶೇಷವಾಗಿ ಮುನಿಗಳ ಪರಂಪರೆ ಏನಿದೆಯಲ್ಲ ಅದು ಬಹಳ ಕಠೋರದ ಪ್ರಪಂಚ. ಅದು ಅವ್ರು ಎಲ್ಲವನ್ನು ತ್ಯಾಗ ಮಾಡಿರ್ತಾರೆ.
ಹಾ
ಆ ತ್ಯಾಗದಲ್ಲಿ ಸುಖ ಇರ್ತದೆ. ತ್ಯಾಗದಲ್ಲಿರುವ ಸುಖವನ್ನು ಅವರು ಅರ್ಥ ಮಾಡ್ಕೊಂಡಿರ್ತಾರೆ. ತಾವು ಹೇಳಿದ್ರಲ್ಲ ಈಗ ಅಭಾವಗಳನ್ನ ನಾವು ಅಭಾವಗಳೇ ಭಾವಗಳಾಗ್ತವೆ.
ಹಾ
ಅವು ಮುಖ್ಯವಾಗಿ ಒಂದು ಕಾರಣಕಾರ ಸಂಬಂಧ ಶಕ್ತಿಗಳಾಗಿ ರೂಪುಗೊಳ್ತವೆ.
ಪರಿಣಾಮ
ಕ್ರಮಬದ್ಧ ಪರ್ಯಾಯವನ್ನು ನಾವು ಅದರ ಸ್ವರೂಪ ಮತ್ತು ಶಕ್ತಿಯನ್ನು ಅರ್ಥ ಮಾಡಿಕೊಂಡಾಗ ಖಂಡಿತವಾಗಿ ಸಿದ್ಧಿಯ ಕಡೆಗೆ ಮುಖ ಮಾಡ್ತೀವಿ ಅಂತ ಅವ್ರು ಹೇಳ್ತಾರೆ.
ತಿಳ್ಕೊಬೇಕಾಗ್ತದೆ. ಹೌದು
ಈ ಒಂದು ಪುಸ್ತಕದ ಮೂಲಕ ಆದ್ರು ಅಂದ್ರೆ ನಮಗೆ ಪೂರ್ಣ ಬೇಕಾಗಿಲ್ಲ, ಅದರ ಒಂದು ಮಜಿಗೆ ಪೂರ್ತಿ ರಾಮಾಯಣ ಅಂತೀವಲ್ಲ, ಹಾ ಅಷ್ಟಾದ್ರೂ ತಿಳ್ಕೊಳ್ಳೋಣ.
ಹಾ ಹೌದು ಸರ್.
ಹಾ ಅಷ್ಟಾದ್ರೂ ತಿಳ್ಕೊಂಡಾಗ ನಮ್ಮ ಬದುಕನ್ನ ಬದುಕಿನಲ್ಲಿ ನಮಗೊಂದು ಬೆಳಕು ಕಾಣ್ತದೆ, ಮುಂದೆ ಹೋಗ್ಲಿಕ್ಕೆ ನಮಗೆ ಒಂದು ದಾರಿಗೋಚರ ಆಗ್ತದೆ.
ಮುಂದೆ ಭಾವ ಚಲೋ ಆಗ್ತದೆ.
ಮತ್ತು ನಾವು ಹೇಳಿದ್ರು ನೋಡಿ, ಪುಸ್ತಕ ಓದಿದಾಗ ಪ್ರಪಂಚನೇ ಬೇರೆ ಇತ್ತು ಅನ್ನೋದು.
ಹೌದು
ಅಂದ್ರೆ ಆ ಒಂದು ಕನಸಿನ ಪ್ರಪಂಚ ಏನಿದೆಯಲ್ಲ ಅದು ತುಂಬಾ ಅತ್ಯುತ್ತಮವಾಗಿರುವಂತದ್ದು, ಒಂದು ಉತ್ಕಟವಾದ ಭಕ್ತಿಯ ಪರಾಕಾಷ್ಠತೆಯನ್ನು ಅನುಭವಿಸುವಂತದ್ದು ಏನಿದೆಯಲ್ಲ ಅದು ನಮಗೆ ಸಿಗುತ್ತದೆ.
ಹಾ
ಆ ನಿಟ್ಟಿನೊಳಗೆ ಈ ತರ ಪ್ರಯತ್ನಗಳನ್ನ ನಾವು ಮಾಡಬೇಕು ಅಂತ.
ಮಾಡ್ಲೇಬೇಕು ಸರ್. ಫಾರ್ ಎಕ್ಸಾಂಪಲ್ ಹೈವೇ ಇದೆ ಸರ್, ಹೈವೇ ನಮ್ಗೆ ಸಿಗ್ತಾ ಇಲ್ಲ ಈಗ. ಈಗ ಮೋಕ್ಷ ಮಾರ್ಗ ನಮಗೆ ಸಿಗ್ತಾ ಇಲ್ಲ. ಆ ಮೋಕ್ಷ ಮಾರ್ಗಕ್ಕೆ ಹೋಗುವಂತ ಕವಲುದಾರಿ ಕಾಲ್ದಾರಿಗಳಾದರೂ ಸಿಗಬೇಕಲ್ಲ ಸರ್ ನನಗೆ. ನನ್ನ ಈ ಸಣ್ಣ ಚಿಕ್ಕ ಪ್ರಯತ್ನದಿಂದ ಈ ಸಣ್ಣ ಹುಡುಗನಿಗೆ ಕೈಯಾಗ ಟಾರ್ಚ್ ಕೊಟ್ರೆ ದಾರಿ ಕಾಣುತ್ತಲ್ಲ, ಅಷ್ಟಾದ್ರೂ ಸ್ವಲ್ಪ ನಮಗೆ ಈ ಪರಿಜ್ಞಾನ ಬರಲಿ ಅನ್ನೋ ಒಂದು ಅಭ್ಯಾಸ ಸರ್. ಇದು ಪ್ರಯತ್ನ ಮಾಡಿದ್ದೆ ಸರ್ ನಾನು.
ಚಂದ್ರಗೌಡ ಪಾಟೀಲ್ ರೇ, ಕಾರಣ ಕಾರ್ಯ ರಹಸ್ಯ ಇದರಿಂದ ನಮ್ಗೆ ಗೊತ್ತಾಯ್ತು ನಿಮ್ಮ ಮುಖದಲ್ಲಿರುವಂತಹ ನಗುವಿನ ರಹಸ್ಯ ಏನು.
ಹ್ಮ್
<laughs> ಯಾವಾಗಲೂ ನೀವು ಆರೋಗ್ಯದಾಯಕವಾಗಿ ಚೈತನ್ಯದಾಯಕವಾಗಿ ಇರ್ಲಿಕ್ಕೆ ಸಾಧ್ಯ ಅಂದ್ರೆ ನೀವು ಆ ತರ ವಿಚಾರಗಳನ್ನು ಮಾಡ್ತಾ ಇದ್ದೀರಿ. ಅಂದ್ರೆ ಅಭಾವಗಳನ್ನು ಏನು, ಭಾವಗಳು ಏನು, ಆ ಅಭಾವ ಭಾವಗಳಲ್ಲಿರುವಂತಹ ಶಕ್ತಿಗಳೇನಿದೆ, ಇವುಗಳನ್ನ ಹೆಂಗೆ ಅರ್ಥ ಮಾಡ್ಕೊಳ್ಳೋದು, ಅದನ್ನೇ ನಾವು ಶಕ್ತಿ ಸಂಚಯ ಮಾಡಿಕೊಂಡು ಮುಂದುವರಿಯೋದು ಹೇಗೆ ಅಂತ ಅರ್ಥ ಮಾಡ್ಕೊಳ್ಳೋದಕ್ಕೆ ಇವತ್ತು ನಿಮಗೆ ಒಂದು ಆನಂದ.
ಹ್ಮ್ ಹ್ಮ್
ನೀವು ಸಾಕಷ್ಟು ಬೆಳಗ್ಗೆಯಿಂದ ಸಂಜೆವರೆಗೆ ಎಷ್ಟು ಕೆಲಸ ಮಾಡಿದ್ರು ಕೂಡ ನಿಮ್ಗೆ ಸುಸ್ತು ಅನ್ನೋದೇ ಇಲ್ಲ.
ಆಗದು.
ಆ ಒಂದು ಆನಂದವನ್ನು ನೀವು ಅನುಭವಿಸ್ತೀರಿ.
ಹೌದು,
ಅದಕ್ಕೆ ಕಾರಣ ಈ ಕಾರಣ ಕಾರ್ಯ ರಹಸ್ಯ.
ಕಾರಣ ಸರ್.
ಅಭಿನಂದನೆಗಳು ತಮಗೆ. ಅಂದ್ರೆ ಒಂದು ಈ ತತ್ವಾದರ್ಶಗಳನ್ನ ಅರ್ಥ ಮಾಡಿಕೊಂಡು ಜೀವನದೊಳಗೆ ನಾವೇನಾದ್ರು ಸಾಧಿಸಬೇಕಂದ್ರೆ ಅನುಭವ ನಮ್ಗೆ ಬೇಕು. ನಮ್ಮ ಜೀವನದ ಅಭಾವಗಳನ್ನ ನಾವು ತಿಳ್ಕೊಬೇಕಂದ್ರೆ ಅನುಭವನ ನಾವು ತಿಳ್ಕೊಳ್ಳೋ ನಿಟ್ಟಿನೊಳಗೆ ಕೆಲಸ ಮಾಡೋಣ ಅಂತ ಹಾರೈಸ ಬಹಳ ವಿಸ್ತೃತವಾಗಿ ಕಾರಣ ಕಾರ್ಯ ರಹಸ್ಯ ಚರ್ಚೆ ಮಾಡ್ತಾ ನಿಮ್ಮ ಮನಸ್ಸಿನ ಎಷ್ಟೋ ರಹಸ್ಯಗಳು ನಮ್ಗೆ ಗೊತ್ತಾದವು. <laughs> ಚಂದ್ರಗೌಡ ಪಾಟೀಲ್ ರೇ, ನಮ್ಮ ವಿಚಾರಗಳೇ ನಮ್ಮ ಜೀವನ ಇರೋದ್ರಿಂದ ಸಚ್ಚಾರಿತ್ರವಂತ ವಿಚಾರಗಳನ್ನು ನಾವು ಮಾಡೋದನ್ನು ರೂಢಿ ಮಾಡ್ಕೊಳ್ಳೋಣ.
ಹ್ಮ್ ಹೌದು ಹೌದು
ಅದರಿಂದ ನಾವು ಜೀವನವನ್ನು ಜಯಿಸಲಿಕ್ಕೆ ಪ್ರಯತ್ನ ಮಾಡೋಣ ಅಂತ ಹಾರೈಸ್ತಾ,
ಹೌದು. ಶುದ್ಧ ಉಪಯೋಗ ನಮ್ಮಲ್ಲಿ ಆದಾಗ ಚಾರಿತ್ರ್ಯ ತಾಂತಾನೆ ಬರುತ್ತೆ. ಈಗ ನಾವು ಶುಭ ಮತ್ತು ಅಶುಭ ಉಪಯೋಗದಲ್ಲಿದ್ದಾಗ ಚಾರಿತ್ರ್ಯ ಬರುವುದಿಲ್ಲ. ಎಲ್ಲಿ ನಮ್ಮ ಶುದ್ಧ ಉಪಯೋಗದಲ್ಲಿ ನಾವು ಲೀನಾಗ್ತೇವೆ ಅವಾಗ ಚಾರಿತ್ರ್ಯ ಅದೇ ಆಗ್ಬೇಕು ಸರ್ ನಮಗೆ.
ಹಾಗಾಗ್ಲೇ ಅಂತ ಹಾರೈಸ್ತಾ. ಹಾ,
ನನಗೆ ಶುದ್ಧ ಉಪಯೋಗ ಬಂದಾಗ ಮಾತ್ರ ನಾನು ಚಾರಿತ್ರ್ಯವಂತ ಆಗ್ತೇನೆ, ಇಲ್ಲ ನಾನು ಚಾರಿತ್ರ್ಯವಂತ ಆಗಕ್ಕೆ ಸಾಧ್ಯ ಇಲ್ಲ ಸರ್.
<laughs> ಜೈನ ಮುನಿಗಳ ಪರಂಪರೆ ಬಹಳ ದೊಡ್ಡದು. ಅದು ಅದರದ್ದು ಒಂದು ಸೊಗಸೆಷ್ಟು ಒಂದು ಸಣ್ಣ ನೀರನ್ನ ನಾವು ತೆಗೆದುಕೊಂಡಿದ್ದೀವಿ, ಹನಿ ನೀರನ್ನ ನಾವು ತೆಗೆದುಕೊಳ್ಳಲಿಕ್ಕೆ ಪ್ರಯತ್ನ ಮಾಡಿದ್ದೀವಿ.
ಹೌದು, ಬಹುಶಃ ಸಮುದ್ರದಲ್ಲಿ ಒಂದು ಹನಿ ನೀರಿದೆ ಸರ್, ಮಾಡಿದೆ ಸರ್ ಅಷ್ಟೇ.
ಮಾನವ ಧರ್ಮದ ಒಂದು ಬೆಳವಣಿಗೆಗೆ ಅಹಿಂಸಾ ಪರಮೋ ಧರ್ಮ ಅಂತ ಬೋಧಿಸ್ತಾರಲ್ಲ ಅವರು. ಅಂದ್ರೆ ಅಹಿಂಸೆಯಿಂದ ಏನಾದ್ರು ಸಾಧನೆ ಮಾಡಬಹುದು, ನಿನಗೆ ನೀನು ಹಿಂಸೆ ಮಾಡ್ಕೊಳ್ಳೋದನ್ನ ತಡಿಬಹುದು. ಇವೆಲ್ಲ ವಿಚಾರಗಳನ್ನ ನಾವು ಬಹಳ ಅನುಭವಿಕವಾಗಿ ವಿಚಾರ ಮಾಡಿದಾಗ ಗೊತ್ತಾಗ್ತದೆ.
ಹೌದು,
ನಮ್ಮೆಲ್ಲ ಆತ್ಮೀಯ ಕೇಳುಗರ ಪರವಾಗಿ ಚಂದ್ರಗೌಡ ಪಾಟೀಲ್ ರೇ, ನಿಮ್ಗೆ ಹೃತ್ಪೂರ್ವಕ ಅಭಿನಂದನೆಗಳು, ಧನ್ಯವಾದಗಳು.
ಎಸ್ ಎಸ್
ಹೀಗೆ ನಿಮ್ಮ ಕಾರ್ಯದ ಜೊತೆಗೆ ಈ ಒಂದು ಸತ್ಕಾರ್ಯ ಮುಂದುವರಿಲಿ, ನಾಲ್ಕು ಜನರಿಗೆ ಬೆಳಕು ತೋರುವ ಕಾರ್ಯವನ್ನು ಸದಾ ಮಾಡ್ತಾ ಇರಿ ಅಂತ ಹೇಳ್ತಾ ನಮ್ಮೆಲ್ಲ ಆತ್ಮೀಯ ಕೇಳುಗರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು, ಧನ್ಯವಾದಗಳು, ನಮಸ್ಕಾರ.
ಎಸ್ ಧನ್ಯವಾದ ಧನ್ಯವಾದಗಳು.
ಇದುವರೆಗೆ ಕಾರಣ ಕಾರ್ಯ ರಹಸ್ಯದ ತತ್ವಾದರ್ಶಗಳು ಈ ಕುರಿತು ಬೆಳಗಾವಿಯ ತಾಂತ್ರಿಕ ಮಹಾವಿದ್ಯಾಲಯದ ಹಿರಿಯ ಉಪನ್ಯಾಸಕರಾದ ಚಂದ್ರಗೌಡ ಪಾಟೀಲ್ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಶರಣಬಸವ ಚೋಳೀನ್. ಸಂಕಲನ ಸುಮಾ ಸುರೇಶ್.